ನಾನು ಅವ್ರನ್ನ ಕೇಳಿದೆ, ಮನೆ ಒಳಗಡೆ ದೇವಿದು ಏನಾದರೂ ಇಟ್ಕೊಂಡಿದ್ದೀರಾ ಅಂತ.
ಹ್ಞೂ ಹ್ಞೂ
ಕಳಶ ಇಟ್ಕೊಂಡಿದ್ದೀವಿ ಅಂತಂದರು. ಈ ಥರ ಫ್ರೆಂಡಿಂದ ಗೊತ್ತಾಗಿದ್ದು ಹಿಂಗೆ ತೊಗೊಂಬಂದು ಇಟ್ಕೊಂಡು ಪೂಜೆ ಮಾಡ್ತಾಯಿದ್ದೀವಿ ಅಂತಂದರು.
ಹ್ಞೂ
ಅದ್ರ ಮೇಲೆ ಫೋಕಸ್ ಮಾಡಿದಾಗ ಗೊತ್ತಾಗಿದ್ದು ಮ್ಯಾಟ್ರಲ್ಲಿ ಈ ಅಮ್ಮನವರು ಬಂದು ಕೂತ್ಕೊಂಡ್ಬಿಟ್ಟಿದ್ದಾರೆ.
ಹ್ಞೂ
ಬಂದು
ಅಂದರೆ ಆಹ್ವಾನ ಆಗೋಗಿದ್ದಾರೆ.
avahane ಆಗೋಗಿದೆ.
ಸೊ ಅದು ಅವ್ರ guru ಅಂದರೆ ದೀಕ್ಷೆ ಬೇಡ, guru ಬೇಡ, ಡೈರೆಕ್ಟು ಆ ಒಂದು ಪ್ರೊಸೆಸ್ ಏನಿತ್ತು ಅದನ್ನು ಇವರು ಮಾಡೋಕ್ಕೆ ಶುರು ಮಾಡಿದ್ಮೇಲೆ ಅಮ್ಮ ಬಂದು ಕೂತಿದ್ದಾರೆ.
ಹಾಂ, ಏನು ಬೇಡ. ಹೌದು ಹೌದು. ಆದರೆ ಅದಕ್ಕೆ ರೂಟ್ ಬಂದು ಕೂತ್ಕೊಂಡ್ಬಿಟ್ಟಿದೆ. ಯಾವ ರೀತಿ ಬರಬೇಕು ಅನ್ನೋದು ಮಾತ್ರ ಗೊತ್ತಿಲ್ಲ.
ಹ್ಞೂ ಹ್ಞೂ
ಯಾವ ರೀತಿ ಕರ್ಸ್ಕೊಬೇಕು, ಬಂದಾಗ ಹೆಂಗೆ ಅವ್ರಿಗೆ ನಾವು ಇದು ಮಾಡ್ಕೊಂಡು ನೋಡ್ಕೊಬೇಕು, ಹೆಂಗೆ ಅತಿಥಿ ಸತ್ಕಾರ ಮಾಡಬೇಕು, ಅದೆಲ್ಲ ಯಾವುದೂ ಗೊತ್ತಿಲ್ಲ.
ಹಾಂ, ಏನು ಮಾಡಬೇಕು? ಹಾಂ, ಹ್ಞೂ, ಓಕೆ.
ಇಲ್ಲಿ ಪ್ರೊಸೀಜರ್ ಕರೆಕ್ಟಾಗಿಲ್ಲ ಅಂತ ಅಯ್ಯಮ್ಮನ ಗುರುತಿಗೆ ಬಂದ ಮೇಲೆ ಪ್ರಾಬ್ಲಮ್ ಕೊಟ್ಬಿಟ್ಟು ಈಚೆ ಹೊಟ್ಟೋಗ್ಬಿಟ್ಟಿದೆ.
ಹ್ಞೂ ಹ್ಞೂ
ಅಮ್ಮ ವಾಸ ಮಾಡೋದು Bhadrakali sir, Bhadrakali ಮಂಗಳಮುಖಿ ಸಮೇತ.
ಯಾವಮ್ಮ ಬಂದಿದ್ದು ಅಲ್ಲಿ? bhadrakali. ಹ್ಞೂ ಹ್ಞೂ
ಇವ್ರಿಗೆ ನೇರ ನೇರ ಇವ್ರಿಗೆ ಅನುಭವ ಆಗ್ತದೆ.
ಹ್ಞೂ
ಗಂಡ ಹೆಂಡ್ತಿ ಪಕ್ಕದಲ್ಲಿ ಮಲಗಿದ್ರೆ ಪಕ್ಕದಲ್ಲೇ ಬಂದು ಫೀಲ್ ಆಗೋದು ಮಲಗೋದು.
ಹ್ಞೂ ಸೊ ಯಾರೋ ಒಂದು ಪಕ್ಕದಲ್ಲಿ ಮಲಗ್ತಾವ್ರೆ ಅನ್ನೋ ಫೀಲಿಂಗ್ ಆಗ್ತಾ ಇದೆ.
ಹಾಂ ಹೌದು. ಮಲಗಿದಾಗ ಈ ಕಣ್ಣು ಮುಚ್ಚಿ ಮಲಗಿದ ತಕ್ಷಣವೇ ಕಾನ್ಷಿಯಸ್ಸು ಬಂದು ಮೈಂಡು ಕಾನ್ಷಿಯಸ್ ಮೈಂಡ್ಗೆ ಹೋಗಿದ ತಕ್ಷಣವೇ ಪಟ್ಟಂತ ಅವ್ರಿಗೆ ಎದೆ ಮೇಲೆ ಬಂದು ಕೂತ್ಕೊಳ್ಳೋ ಥರ ಫೀಲು, ಭಾರ ಫುಲ್ ಭಾರ ಆಗೋ ಥರ, ಸಡನ್ನಾಗಿ ಮೈನ್ ಪಾರ್ಟ್ಗೆ ಹೋಗೋ ಥರ, ಮೇನ್ ಪಾರ್ಟ್ಗೆ ಹೋಗಿ ಗಂಡ ಹೆಂಡ್ತಿ ಸೇರಿದಿರೋ ಥರ ಇವ್ರು ಸೆಕ್ಸ್ ಮಾಡೋ ಥರ, ಗಂಡ ಹೆಂಡ್ತಿಗೆ ಸೇರೋದು ಬಿಡಲ್ಲ.
ಹ್ಞೂ ಹ್ಞೂ ಓಕೆ. ಹ್ಞೂ ಓ, ಈ ಥರ ಡಿಸ್ಟರ್ಬು. ಹಾಂ ಹಾಂ, ಓಕೆ.
ಈ ಥರ ಎಲ್ಲ ಟಾರ್ಚರು. ಅಂದರೆ ಇವ್ರಿಗೆ ಗೊತ್ತೇ ಇಲ್ಲ ಮೂಲ ಹಿಂಗಿದೆ ಅಂತೇಳಿ.
ಹ್ಞೂ. ನಮಸ್ಕಾರ ವೀಕ್ಷಕರೇ. ಸೊ ಗುರುವರದು ಒಂದು ಸ್ಪೆಷಲ್ ಕೇಸು, ಅವರನ್ನು ಮಾತಾಡ್ಸೋಣ ಅಂತ. ಏನಂದರೆ ಒಂದು ಚಿಕ್ಕದಾಗಿ ಹೇಳ್ಬಿಡ್ತೀನಿ. ಒಂದು ಭದ್ರಕಾಳಮ್ಮನ ಮನೆಗೆ ಆಹ್ವಾನ ಮಾಡ್ಕೊಳ್ಳೋ ಥರದ್ದು ಒಂದು kalasa puje ಮಾಡಿ ಅಲ್ಲಿಂದ ಹೆಚ್ಚು ಕಮ್ಮಿ ಆಗಿರೋ ಒಂದು ವಿಚಾರ. ಬಟ್ ತುಂಬ ಕಷ್ಟಕ್ಕೆ ಸಿಕ್ಕಾಕೊಂಡಿರೋದೊಂದು ಪ್ರಾಕ್ಟಿಕಲಾಗಿ ಒಂದು ಕೇಸು. ಫಸ್ಟ್ ಅವರನ್ನು ಫೋನಲ್ಲಿ ಮಾತಾಡಿಸಿ ಯಾವ ಥರ ಏನು ಕೇಸ್ ಅಂತ ನಿಮ್ಮ ಗಮನಕ್ಕೆ ತೊಗೊಂಬರ್ತೀವಿ. ಅದಾದಮೇಲೆ ಅದು ಏನು ಕೇಸು, ಯಾವ ಥರ ಅದನ್ನು ಸಾಲ್ವ್ ಮಾಡಿದ್ದಾರೆ, ಸೊ ಅದು ಆಮೇಲೆ guru ಅವ್ರ ಜೊತೆ ಮಾತಾಡ್ತೀನಿ. ಸೊ ಫಸ್ಟ್ ಅವ್ರ ಜೊತೆ ಮಾತಾಡೋಣ.
Okay sir.
ಹಾಂ, ನಮಸ್ಕಾರ ಸರ್, ಆರಾಮಿದ್ದೀರಾ?
ನಮಸ್ಕಾರ, ಆರಾಮಿದ್ದೀನಿ. ನೀವು?
ಸೊ ನಾವು ಆರಾಮಿದ್ದೀವಿ.
ಓಕೆ.
ಸೊ ನಿಮ್ಮದೊಂದು ವಿಚಾರ guru ಹೇಳಿದ್ರು, ತುಂಬ ಇಂಟ್ರೆಸ್ಟ್ ಇದೆ ನಿಮ್ಮ ವಿಚಾರ.
ಹೌದು
ಹಾಂ, ಯಾಕಂದರೆ ಸಾಮಾನ್ಯವಾಗಿ ಬೇರೆ ಯಾರೂ ಈ ಥರ ಮಾಡ್ಕೊಳ್ಳಲ್ಲ.
ಹೌದು.
ಅದು ಯಾಕೆ ಈ ಥರ ಎಡವಟ್ಟಾಯಿತು ಇಲ್ಲ ಏನಾಯಿತು ಅನ್ನೋದೇ ಒಂದು ಕುತೂಹಲ.
ಆಕ್ಚುಲಿ ನನ್ಗೂ ಗೊತ್ತಿರ್ಲಿಲ್ಲ, ಅದು ಗುರುಗಳನ್ನ ಕಾಂಟ್ಯಾಕ್ಟ್ ಮಾಡಿದ್ಮೇಲೆ ಗೊತ್ತಾಗಿತ್ತು ಬ್ಯಾಕ್ ಗ್ರೌಂಡ್ ಅಲ್ಲಿ ಈ ತರ ಎಲ್ಲ ವಿಷಯ ಇದೆ ಅಂತ.
ಹಾಂ ಹಾಂ ಹಾಂ
ಫಸ್ಟ್ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿದ್ದೆ ಕೆಲ್ಸದ ವಿಚಾರವಾಗಿ. ಹಂಗೆ ಯಾವ ಕೆಲ್ಸಗಳು ಕೈ ಹಾಕಿದ್ರು ಫುಲ್ ಅಡೆತಡೆ, ಫುಲ್ ಅಬ್ಸ್ಟಕಲ್ಸ್.
ಹ್ಞೂ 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 ಹ್ಞೂ
ಆಮೇಲೆ ಫೈನಾನ್ಷಿಯಲ್ ಆಗಿ ತುಂಬಾ ಬ್ಲಾಕೇಜಸ್ ಬರ್ತಿತ್ತು.
ಓಕೆ.
ಮೇನ್ ಆಗಿ ಅದು ಯಾವ ಸ್ಟೆಪ್ ತಗೊಬೇಕಂದ್ರೂ ತುಂಬಾ ಬ್ಲಾಕೇಜಸ್ ಬರುತ್ತೆ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಮನೆಯಲ್ಲಿ ಒಬ್ರು ದೇವ್ರನ್ನ ಪೂಜೆ ಮಾಡ್ತಿದ್ವಿ, ಅದು ಗುರುವ್ರು ಹೇಳ್ತಾರೆ ಆಮೇಲೆ ಅದಕ್ಕೆ.
ಹಾಂ, ಹೌದು ಹೇಳಿದ್ರು.
ಸೊ ಅದು ನಮ್ಗ್ ಗೊತ್ತಿಲ್ಲ ಅದು ಯಾವ ರೀತಿ ಅಂತ. ಇನ್ನೊಂದು ನಮ್ಗೆ ಗುರುಗಳು ಯಾರು ಗೈಡ್ ಮಾಡೋರು ಇರ್ಲಿಲ್ಲ.
ಹ್ಞೂ ಹ್ಞೂ
ಅದ್ ಬಂದಾಗ ನಾವು ಬೇಡ ಅನ್ನೋದು ಹೇಗೆ ಅಂತೇಳಿ ಇದ್ರಲ್ಲಿ ನಾವು ಕಂಟಿನ್ಯೂ ಮಾಡ್ತಾ ಹೋಗ್ತೀವಿ.
ಹ್ಞೂ ಹ್ಞೂ
ಈ ರೀತಿ ಸ್ವಲ್ಪ ಇದಾಗಿತ್ತು. ಮೇನ್ ಆಗಿ ತುಂಬಾ ತಲೆನೋವು, ಅಂದ್ರೆ ಮನೇಲಿ ಕೂತ್ಕೊಂಡ್ರೆ ತಲೆನೋವು ತುಂಬಾ ತಲೆ, ಅದು ನನಗೆ ಜಾಸ್ತಿ ಬೇರೆಯವ್ರಿಗಿಂತ.
ಹ್ಞೂ ಹ್ಞೂ ಓಕೆ.
ತಲೆನೋವು, ತಲೆ ಭಾರ, ಆಮೇಲೆ ಕಾಲು ಇಮ್ಮಡಿ ಇರುತ್ತಲ್ಲ ಅದು ತುಂಬಾ ನೋವು ಬರೋದು.
ಹೌದು. ಹಾಂ
ನಿಂತ್ಕೊಳ್ಳೋಕೆ ಕೆಲವೊಂದ್ಸತಿ ಆಗದೆ ಇರೋ ಪರಿಸ್ಥಿತಿ. ರಾತ್ರಿ ಟೈಮ್ ಆದ್ರೆ ಜಾಸ್ತಿ ಆಗ್ತದೆ.
ಹಾಂ ಹಾಂ.
ಆಮೇಲೆ ನಿದ್ದೆ ಬರ್ದೇ ಇರೋ ವಿಷಯ, 2 ಗಂಟೆ ಆದ್ರೂ ಎಷ್ಟೇ ಟ್ರೈ ಮಾಡಿದ್ರು ನಿದ್ದೆ ಬರೋದು.
ಓಕೆ. ಹ್ಞೂ
ಒಂದಿನ ಹಂಗೂ ಟ್ರೈ ಮಾಡಿ ಬೆಳಗ್ಗೆ 6 ಗಂಟೆಗೆ ಎದ್ದು ಸ್ವಲ್ಪ ಸುತ್ತಾಡಿ ಸ್ವಲ್ಪ ಎನರ್ಜಿ ಲೂಸ್ ಆದ್ರೆ ರಾತ್ರಿ ಎಳಿದೇ ಎಳೀತಲ್ಲ ನಿದ್ದೆ ಅಂತೇಳಿ ಆ ಥರನೂ ಟ್ರೈ ಮಾಡಿದ್ದೆಲ್ಲ ಆಗಿದೆ.
ಹ್ಞೂ. ಪ್ರಯೋಗಗಳು ಮಾಡಿದ್ದೀರಾ?
ಅದು ಆದ್ರೂನು ಅದು ಆಗಿಲ್ಲ.
ಓಕೆ.
ಆಮೇಲೆ ಊಟ ಮಾಡಿದ್ರು ಅಷ್ಟೇ, ಜೀರ್ಣ ಅದು ಆಗ್ತಿತ್ತು, ಬಟ್ ಏನೋ ಒಂಥರ ಟೈಟ್ ಆಗಿ ಹಿಡಿಯೋ ತರ ಹೊಟ್ಟೆ.
ಹ್ಞೂ. ಹೊಟ್ಟೆ ಒಂಥರ ಊದ್ಕೊಂಡಂಗ?
ಏನಿರಲ್ಲ, ಬಟ್ ಆದ್ರೂ ಊಟನೂ ಜಾಸ್ತಿ ಮಾಡ್ತಿರ್ಲಿಲ್ಲ, ಬೇಕಂತಾನೆ ಕಡಿಮೆ ಮಾಡಿ ನೀರ್ ಜಾಸ್ತಿ ಕುಡ್ದು ಏನಾದ್ರು ಗ್ಯಾಸ್ಟ್ರಿಕ್ ಏನಾದ್ರು ಆಗಿದ್ಯಾ ಅಂತ ಅದನ್ನು ಟ್ರೈ ಮಾಡಿದ್ರೆ ಅದನ್ನು ಒಂಥರ ಟೈಟ್ನೆಸ್.
ಹ್ಞೂ ಹ್ಞೂ.
ಆಮೇಲೆ ಚೆಸ್ಟ್ ಅಲ್ಲಿ ತುಂಬಾ ಟೈಟ್ನೆಸ್ ಬರುತ್ತೆ.
ಓಕೆ.
ಈಗ ನಾರ್ಮಲ್ ಆಗಿ ಬಟ್ಟೆ ಹಾಕಿದ್ರೆ, ನಮ್ಮ ಸೈಜಲ್ಲಿ ಬಟ್ಟೆ ಹಾಕಿದ್ರೆ ಆರಾಮಾಗಿರುತ್ತೆ, ಸ್ವಲ್ಪ ಟೈಟ್ ಹಾಕಿದ್ರೆ ನಿಮ್ಗೆ ಟೈಟ್ನೆಸ್ ಬರುತ್ತಲ್ಲ, ಆ ರೀತಿ ಆಗೋದು.
ಹಾಂ, ಹೌದು.
ಸಂಡೇಸ್ ತುಂಬಾ ಒಂಥರ ತಲೆ ಭಾರ ಬರೋದು ಸಂಡೇಸ್ ಜಾಸ್ತಿ.
ಹ್ಞೂ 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 ಹ್ಞೂ.
ಆಮೇಲೆ ಬೇರೆ ಈ ತರ ಅದೇ ತುಂಬಾ ಒಂಥರ ಬ್ಲಾಕೇಜಸ್ ಆಗಿದೆ.
ಸೊ ಎಷ್ಟು ವರ್ಷದಿಂದ ಈ ಥರದ್ದು ತೊಂದರೆ ನೀವು ಅನುಭವಿಸ್ತಾ ಇದ್ದೀರಾ?
ಈಗ ರೀಸೆಂಟ್ 2 ಇಯರ್ಸ್ ಇಂದ ಜಾಸ್ತಿ
ಹಾಂ, ಅದಕ್ಕೂ ಮೊದಲು ಈ ಥರ ಅಂದರೆ ಸಿಮ್ಟಮ್ಸ್ ಇರಲಿಲ್ಲ.
ಇತ್ತು. ಅಂದ್ರೆ ತಲೆನೋವು ನಾವೇನ್ ಅನ್ಕೊಳ್ತಿದ್ವಿ, ಇವಾಗ ಲ್ಯಾಪ್ಟಾಪ್ ತುಂಬಾ ನೋಡ್ತೀವಲ್ವಾ, ಅದ್ರದ್ದು ಎಫೆಕ್ಟ್ ಇರುತ್ತೆ.
ಹಾಂ, ಅದ್ರದ್ದೇನೋ ಎಫೆಕ್ಟ್ ಅಂದ್ಕೊಂಡಿರ್ತೀರ.
ಜೊತೆಗೆ ಸ್ವಲ್ಪ ಕಾರ್ಪೊರೇಟ್ ಅಲ್ಲಿ ಸ್ವಲ್ಪ ಸ್ಟ್ರೆಸ್ ಜಾಸ್ತಿ ಇರುತ್ತೆ, ಅದಕ್ಕೆ ಎಲ್ಲ ಇರ್ಬೋದು ಅಂದ್ಬಿಟ್ಟು ನಾವು ನಾರ್ಮಲ್ ಆಗಿ ಪೂಜೆ ಮಾಡ್ಕೊಂಡು ತುಂಬಾ ಪೂಜೆಗೆಲ್ಲ ತುಂಬಾ ಇಳ್ತಿರ್ಲಿಲ್ಲ, ಪೂಜೆ ಮಾಡ್ಬೇಕು ಈ ತರ ಅಂತ ಎಲ್ಲ.
ಹ್ಞೂ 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 ಹ್ಞೂ.
ಒಂದೇನೋ ಆಕ್ಸಿಡೆಂಟ್ ಆಗಿತ್ತು ಹಿಂದೆ, ಅದಾದ್ಮೇಲೆ ಸ್ವಲ್ಪ ದೈವದ ಕಡೆಗೆ ಎಳ್ದಿದ್ದು.
ಹಾಂ. ಓಕೆ.
ಅದಾದ್ಮೇಲೆ ಮಿಡ್ಲಲ್ಲಿ ಸ್ವಲ್ಪ ಸ್ವಲ್ಪ ಅದು ಇದು ಅಡೆತಡೆಗಳು ಬರೋದು, ಅಂದ್ರೆ ಬೀಳೋದು, ಮನೇಲೆ ಬೀಳೋದು, ಸ್ವಲ್ಪ ಚಿಕ್ಕ ಚಿಕ್ಕದ ಆಗೋದು.
ಹ್ಞೂ ಹ್ಞೂ ಹ್ಞೂ
ನಾವು ಲೈಫಲ್ಲಿ ಅದೆಲ್ಲ ಆಗುತ್ತೆ ಅನ್ಕೊಂಡು ನೋಡ್ಕೊಂಡು ಹೋಗ್ತಿದ್ವಿ, ಬಟ್ ಒಳಗಡೆ ಆಗಿರೋದೇ ಬೇರೆ. ಈಗ 1 ವೀಕ್ ಇಂದ ತುಂಬಾ ನೆಮ್ಮದಿ, ಆರಾಮಾಗಿ ಓಡಾಡ್ಕೊಂಡು. ಇನ್ನೊಂದೇನು ಅಂದ್ರೆ ಮನೇಲಿ ನೆಮ್ಮದಿ ಇದ್ರು ಕೂಡ ಒಂಥರ ಭಯ ಭಯ, ಏನೋ ಒಂಥರ ಫಿಯರ್ ಒಳಗಡೆ, ಏನೋ ಇದೆಯಲ್ಲ, ಏನೋ ಏನಾರ ಆಗ್ಬೋದಾ ಈ ತರ.
ಹ್ಞೂ. ಹಾಂ. ಸೊ ಹ್ಞೂ
ಈಗ ತುಂಬಾ ಧೈರ್ಯ, ಧೈರ್ಯ ಅಂತಲ್ಲ, ಆರಾಮಾಗಿದೆ.
ಹ್ಞೂ.
ಎಲ್ರು ನಾರ್ಮಲ್ ಆಗಿ ಜನರು ಹೇಗೆ ಆರಾಮಾಗಿದ್ದಾರೋ ಅದೇ ಆರಾಮಾಗಿ ಓಡಾಡ್ಕೊಂಡು.
ಸೊ ಮೊದಲು ಅದು ಮನೆಯಲ್ಲಿ ಸೇಫ್ ಆಗಿದ್ದರೂ ಕೂಡ ನಿಮ್ಗೇನೋ ಒಂದು ಯಾರಾದರೂ ಏನೋ ಒಂದು ಭಯದ ವಾತಾವರಣ ಅಂದರೆ.
ಹೌದು ಹೌದು. ಅದ್ ಹೆಂಗಾಗಿತ್ತು ಅಂದ್ರೆ ಲಾಸ್ಟ್ ಒಂದು 6 ಮಂತ್ಸ್ ಹಿಂದೆ ಒಂದು ಗಾಡಿ ತೆಗಿಬೇಕಂದ್ರೆ ಯೋಚನೆ ಮಾಡಿ ತೆಗಿತಿದ್ದೆ, ದಿನ ತಿಥಿ ಇದೆಲ್ಲ ನೋಡಿ ತೆಗಿತಿದ್ದೆ, ಅಷ್ಟು ಒಂಥರ ಇದು.
ಹಾಂ. ಓ. ಹಾಂ.
ಆದ್ರೆ ಸುಮ್ಮನೆ ಟಚ್ ಆಗೋದು ಗಾಡೀಲಿ, ನಿಂತ್ಕೊಂಡಿದ್ರೆ ಬಂದು ಟಚ್ ಮಾಡ್ಕೊಂಡು ಹೋಗೋದು.
ಹ್ಞೂ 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 ಹ್ಞೂ
ಏನ್ ಮಾತಾಡಂಗಿಲ್ಲ, ಬಿಡಂಗಿಲ್ಲ. ಗೊತ್ತಲ್ಲ, ಎನರ್ಜಿ ಸರಿ ಇಲ್ಲ ಅಂದ್ರೆ ಎಲ್ಲ ಬಂದ್ ನಮ್ಗೆ ಹೊಡೆಯುತ್ತಲ್ಲ.
ಸೊ ಆ ಎಫೆಕ್ಟ್ಗಳು ನಿಮಗೆ ತೊಂದರೆಗಳು ನೀವು ಪದೇ ಪದೇ ಅನುಭವಿಸಿರೋದ್ರಿಂದ ಭಯ ಜಾಸ್ತಿ ಆಗೋಗಿತ್ತು ನಿಮಗೆ, ಒಂದು ಫೀಬಿಯ ಥರ.
ಹೌದೌದು. ಹಾ, ಇನ್ನೊಂದು ಮಗು ಬೇರೆ ಇದೆ, ಮಗ ಇದೆ 2.5 ವರ್ಷ.
ಹ್ಞೂ.
ಅವನ್ನ ಗಾಡಿನ ಕರ್ಕೊಂಡ್ ಹೋಗ್ಬೇಕಂದ್ರು ಸ್ವಲ್ಪ
ಹಾಂ.
ಯೋಚನೆ ಮಾಡಿ ಮಾಡಿ ಕರ್ಕೊಂಡ್ ಹೋಗೋ ತರ, ಆತರ
ಹ್ಞೂ. ಸೊ ಈಗ ಹ್ಞೂ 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 ಅಂದರೆ ನೀವು ಇದಕ್ಕೆ ಬೇರೆ ಕಡೆನೂ ಹೋಗಿದ್ರೆ ಬಟ್ ಅಲ್ಲಿ ನಿಮಗೆ ರಿಸಲ್ಟ್ ಸಿಕ್ಕಿರಲಿಲ್ಲ.
ಒಂಥರ ಫಿಯರ್ ಇದು ಜಾಸ್ತಿ ಇತ್ತು. ಅಲ್ಲೇನು ಅಂದ್ರೆ ಅಲ್ಲಿ ಅದ್ ಹೇಳ್ಬಾರ್ದು, ಕೆಲವೊಂದು ಏನೋ ಮಾಡ್ತಿದ್ರು, ಒಂದು ಮೂಮೆಂಟ್ ಕಟ್ ಮಾಡೋರು ಅಷ್ಟೇ, ಒಂದು 2 ಅವರ್ಸ್ ಒಂದು 10 ಮಿನಿಟ್ಸ್ ಅಷ್ಟೇ ಫ್ರೀ ಅನ್ಸೋದು ನಿಮ್ಗೆ.
ಹ್ಞೂ ಹ್ಞೂ ಹ್ಞೂ. ಹಾಂ
ಮತ್ತೆ ನೆಕ್ಸ್ಟ್ ಡೇ ಅದೇ ಕಥೆನೆ.
ಹಾಂ
ಆಮೇಲೆ ಹೆಂಗಾಗಿತ್ತು ಅಂದ್ರೆ ಮನೆಯಲ್ಲಿ ಅದು ಮಂತ್ರ ಮಾಡ್ತಿದ್ದೆ ಒಂದು, ಅದು ಆಕ್ಚುಲಿ ಮಾಡ್ಬಾರ್ದು, ಅದು ಗುರುಗಳು ಹೇಳಿದ್ರಿಂದ ಗೊತ್ತಾಯ್ತು ಮಾಡ್ಬಾರ್ದು, ಅಂದ್ರೆ ದೀಕ್ಷೆ ಇಲ್ವಲ್ಲ, ಸೊ ಅದರಿಂದ ಮಾಡೋ ಹಾಗಿಲ್ಲ.
ಹಾಂ. ಹ್ಞೂ ಹ್ಞೂ ಹ್ಞೂ.
ಬಟ್ ನಾನ್ ಮಾಡ್ತಿದ್ದೆ. ಅದ್ ಹೆಂಗಾಗಿತ್ತು ಅಂದ್ರೆ ಅದ್ ಮಾಡಿದ್ರೆ ಸ್ವಲ್ಪ ನೆಮ್ಮದಿ ಸಿಗೋದು ನನ್ಗೆ, ಆತರ.
ಓಕೆ, ಅದು ಮಾಡ್ತಾ ಇದ್ದಂಗೆ ನೀವು ಅದೊಂದು ಸ್ವಲ್ಪ ರಿಲೀಫ್ ಆಗ್ತಿತ್ತು.
ಹಾ, ರಿಲೀಫ್ ಆಗಿ ಆಗ ಸ್ವಲ್ಪ ನಿದ್ದೆ ಬರೋ ಅಷ್ಟು. ಬಟ್ ನೆಕ್ಸ್ಟ್ ಡೇ ಅದೇ ಕಥೆನೆ.
<laughs> ಸೊ ಈ ಥರ ಒಂದು ಫಜೀತಿ ನಿಮ್ಮದು.
ಅದೊಂಥರ ಸಿಗಾಕೊಂಡು ನುಂಗೋಂಗಿಲ್ಲ, ಹಿಂಸೆ ಹಾಕೋ ಅಂತಾರನು ಇಲ್ಲ.
ಸೊ ಈಗ ಗುರುವರು ಅಟೆಂಡ್ ಮಾಡಿ ಆದಮೇಲೆ ನಿಮ್ಗೆ ಯಾವ ಥರ ಈಗ ಒಂದು ಲೈಫ್ ಚೇಂಜ್ ಕಾಣಿಸ್ತಾ ಇದೆ?
ಫಸ್ಟು ಬಾಡಿ ಫ್ರೀ ಆಯ್ತು.
ಓಕೆ.
ಅಂದ್ರೆ ಬಾಡಿ ಟೈಟ್ನೆಸ್ ಇದೆಲ್ಲ ಇದೆ ಅಂತ ಹೇಳಿದ್ನಲ್ಲ, ಅದೆಲ್ಲ ತುಂಬಾ
ಆ ಉಬ್ಬರ ಹೊಟ್ಟೆ ಇದೆಲ್ಲ ಉಬ್ಬರ ಇದ್ದಿದ್ದು ಕಮ್ಮಿ ಆಯಿತು.
ಹಾ ಎಲ್ಲ ಫ್ರೀ ಆಯ್ತು. ಆಮೇಲೆ ಮೊದ್ಲಾದ್ರೆ ಸ್ವಲ್ಪ ಗಾಳಿ ಜಾಸ್ತಿ ಬಂದ್ಬಿಟ್ರೆ ಸೈನಸ್ ತರ ಆಗೋದು, ಗಾಳಿ ಜಾಸ್ತಿ ಹೋಗಿ ಬಂದ್ಬಿಟ್ರೆ.
ಹಾಂ. ಓಕೆ.
ಈಗ ಗಾಳಿ ಹೊಡೆದ್ರೆ ಒಂಥರ ತಂಪಾಗಿ ಅನ್ಸುತ್ತೆ.
ಹ್ಞೂ ಹ್ಞೂ
ಒಳ್ಳೆ ವಾತಾವರಣದಲ್ಲಿ ಗಾಳಿ ತಗೊಂಡ್ರೆ ಹೇಗೆ ಒಂಥರ ಪೀಸ್ಫುಲ್ ಆಗಿರುತ್ತೋ ಆ ರೀತಿ ತುಂಬಾ ತಂಪಾಗಿದೆ.
ಹ್ಞೂ. ಆ ಥರ. ಹ್ಞೂ ಹ್ಞೂ ಹ್ಞೂ
ಆಮೇಲೆ ನೆಮ್ಮದಿ ಆಗಿದೆ. ಆಮೇಲೆ ನಿದ್ದೆನೂ ಅಷ್ಟೇ ನಾರ್ಮಲ್ ಆಗಿ ಬರ್ತಿದೆ ಈಗ.
ಹ್ಞೂ ಹ್ಞೂ
ಒಂಥರ ನೆಮ್ಮದಿ, ಆರಾಮಾಗಿ ಕೆಲ್ಸಗಳು ಮಾಡ್ಬೋದು.
ಹ್ಞೂ.
ಆಮೇಲೆ ಮೆಂಟಲಿ ಫಿಸಿಕಲಿ ಒಂಥರ ತುಂಬಾ ಫ್ರೀ ಆಗಿದೆ. ಮೇನ್ ಆಗಿ ಅದೇ ಆ ಎರಡು ಫ್ರೀ ಆದ್ರೆ ಮುಂದೆ ಏನಾದ್ರು ಶುರು ಮಾಡ್ಬೋದಲ್ಲ ಆ ತರ.
ಸೂಪರ್ ಸೂಪರ್. ಹ್ಞೂ. ಅದು ಬಟ್ ಎರಡು ವರ್ಷದ ಮೇಲೆ ಈ ಒಂದು ಒಂದು ಸಮಸ್ಯೆ ನಿಮ್ಮಲ್ಲಿತ್ತು.
ಹೌದೌದು.
ಸೊ ಗುರುವಾರ ಅಟೆಂಡ್ ಮಾಡಿ ಆದಮೇಲೆ ಎಷ್ಟು ದಿನಗಳಲ್ಲಿ ಇದು ಚೇಂಜಸ್ ನಿಮಗೆ ಕಾಣಿಸಿದೆ?
ಇದು ಲಾಸ್ಟ್ ವೀಕ್ ಅವ್ರು ಮಾಡಿದ್ದು, ಲಾಸ್ಟ್ ವೀಕೆ ಮಾಡಿದ್ದು.
ಹೋದ ವಾರ. ಹ್ಞೂ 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 ಹ್ಞೂ.
ಹಾ, ಹೋದ್ ವಾರ ಮಾಡಿದ್ದು. ಆಮೇಲೆ 3 ಡೇಸ್ಗೆ ನಿಮ್ಗೆ ಗೊತ್ತಾಗ್ಬಿಡುತ್ತೆ. ಅವ್ರು ಶುರು ಮಾಡ್ತಿದ್ದಂಗೆ ನಿಮ್ಗೆ ಗೊತ್ತಾಗ್ಬಿಡುತ್ತೆ, ಬಾಡಿ ಫ್ರೀ ಆಗ್ಬಿಡುತ್ತೆ.
ಸೂಪರ್. ಸೊ ರಿಲೀಫ್ ಆಯಿತು ನಿಮಗೆ.
ಹೌದು.
ಹ್ಞೂ. ತುಂಬ ಒಳ್ಳೆಯದಾಯಿತು. ಸೊ ಇದೇನು ಸಮಸ್ಯೆ, ಯಾವ ಥರ ಇದಾಗಿತ್ತು, ಇದೇನಾದರೂ ನಿಮ್ಮ ಅನುಭವದಲ್ಲಿ ಇದೆಯಾ?
ಅವ್ರು ಈಗ ಗುರುಗಳು
ನಿಮ್ಗೇನಾನ ಗೊತ್ತಾಯಿತಾ?
ಅಂದ್ರೆ ಗುರುಗಳು ಹೇಳಿದ್ರು ಈ ತರ ಎಲ್ಲ ಆಗಿದೆ ಅಂತ, ಅದು ಅವರೇ ಹೇಳ್ತಾರೆ.
ಹ್ಞೂ. <laughs> ಹ್ಞೂ.
ಯಾವ ರೀತಿ ಅಂತ ಎಲ್ಲ ಹೇಳ್ತಾರೆ ಅವರು.
ಸೊ ಅವರನ್ನು ನಾನು ಮಾತಾಡಿಸ್ತೀನಿ, ಏನು ಸಮಸ್ಯೆ ಯಾವ ಥರ ಕ್ಲಿಯರ್ ಮಾಡಿಕೊಟ್ರು ಅಂತ.
ಸೊ ಸರಿ,
ಓಕೆ, ನಮಸ್ಕಾರ ಸರ್.
ಓಕೆ, thanks.
ನಮಸ್ಕಾರ. ಹ್ಞೂ. ಈಗ ಇದು ಸಮಸ್ಯೆ ಅಂದರೆ ಇದು ಸಾಮಾನ್ಯದ್ದಲ್ಲ, ತುಂಬ ರಿಸ್ಕ್ ಅವರು ಅನುಭವಿಸಿದ್ದಾರೆ.
ನಿಜ.
ಬಟ್ ಅವರು ಹೇಳ್ಕೊಳ್ಳೋಕ್ಕೆ ಹೋಗಿಲ್ಲ. ಬಟ್ಟು ತುಂಬ ಎಫೆಕ್ಟ್ ಆಗಿತ್ತು ಅವ್ರಿಗೆ. ಅದು ಏನಾಗಿತ್ತು, ಯಾವ ಥರ ಆಗಿತ್ತು ಈಗ ಗುರುವರು ತಿಳಿಸ್ತಾರೆ.
ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ. ಶ್ರೀ ಗುರುಭ್ಯೋ ನಮಃ. ಜೈ ಶ್ರೀರಾಮ್. ಇವರು ನನಗೆ ಕಾಂಟ್ಯಾಕ್ಟ್ ಮಾಡಿದಾಗ ಸರ್, ಸದ್ಯಕ್ಕೆ ಬರೀ ಒಂದು ಕೆಲಸದ್ದು ಮಾತ್ರ ಸಮಸ್ಯೆ ಇದೆ ನನಗೆ, ಅದೊಂದು ಸ್ವಲ್ಪ ಮೂಮೆಂಟ್ ತೊಗೊಳ್ತಿಲ್ಲ, ಏನೋ ಕೆಲಸ ಮಾಡೋಕ್ಕೋರು ಮೂಮೆಂಟ್ ಆಗ್ತಾಯಿಲ್ಲ, ಅದೊಂದು ಸ್ವಲ್ಪ ನಾನು ತಿಳಿಸ್ಕೊಡಿ ಯಾಕೆ ಅದು ಸ್ಟಕ್ ಆಗ್ತಾಯಿದೆ ಅಂತ ಹೇಳ್ಬಿಟ್ಟು.
ಹ್ಞೂ ಹ್ಞೂ ಹ್ಞೂ
ಅದಾದಮೇಲೆ ಇವರು ಮನೇಲಿ ಒಂದು ದೇವಿನ ಆರಾಧನೆ ಮಾಡ್ಕೊಂಡಿದ್ದೀವಿ, ಈ ಥರ ಕಳಶನ ಇಟ್ಕೊಂಡಿದ್ದೀವಿ ಅಂತ ಅಂದ್ಬಿಟ್ಟು ಹೇಳಿದ್ರು.
ಹ್ಞೂ ಹ್ಞೂ
ಇವ್ರಿಗೆ ಒಂದು ಒಂದು ದಡ್ಡನೋ ಅಥವಾ ಮೂರ್ಖನೋ ಯಾರೋ ಗೊತ್ತಿಲ್ಲ, ಇವ್ರಿಗೆ ಈ ಥರ ಇರಿಸ್ಕೋಬೇಕು, ಈ ಥರ ಮಾಡಬೇಕು, ಅಥವಾ ಇನ್ನೊಂದು ಜಾಗದಲ್ಲಿ ಹೋದಾಗ ಯಾರೋ ಒಬ್ಬರು ಫ್ರೆಂಡನ್ನು ನಂಬ್ಕೊಂಡ್ಬಿಟ್ಟು ಮನೇಲಿ ತೊಗೊಂಬಂದು ಹೇಳ್ದಂಗೆ ತೊಗೊಂಬಂದು ಕಳಶನ ಪ್ರತಿಷ್ಠಾಪನೆ ಮಾಡಿಬಿಟ್ಟಿದ್ದಾರೆ.
ಹ್ಞೂ ಹ್ಞೂ
ಲಕ್ಷ್ಮೀ ಮುಖವಾಡನ ಹೆಂಗೆ ಯೂಸ್ ಮಾಡ್ತಾರೆ, ಯಾವಾಗಲೂ ಹೆಂಗೆ ಬಳಕೆ ಮಾಡ್ತಾರೆ ಹಬ್ಬದ ದಿನದಲ್ಲಿ, ಅದೇ ಥರ ಅಲಂಕಾರ ಮಾಡಿ ದೇವ್ರ ಮನೇಲಿ ಇಟ್ಕೊಂಡ್ಬಿಟ್ಟಿದ್ದಾರೆ.
ಹ್ಞೂ ಹ್ಞೂ ಹ್ಞೂ. ಕಳಶ. ಹ್ಞೂ
ಕಳಶಕ್ಕೆ ಏನು ಪದಾರ್ಥಗಳು ಹಾಕಬೇಕು ಕಳಶದೊಳಗೆ, ಮತ್ತು ಮುಖವಾಡನ ಯಾವ ರೀತಿ ಕೂರಿಸ್ಬೇಕು, ತೆಂಗಿನಕಾಯಿ ಹೆಂಗೆ ಪ್ರತಿಷ್ಠಾಪನೆ ಆಗ್ತದೆ, ಎಲ್ಲ ಪ್ರತಿಯೊಂದೂ ಅವ್ರು ಯಾವುದೋ ಒಂದು ಗೊತ್ತಿರೋಂಥ ಮಂತ್ರನ ಬಳಸ್ಕೊಂಡು ಪೂಜೆನ ಮಾಡಿ ಸ್ಟಾರ್ಟ್ ಮಾಡಿದ್ದಾರೆ.
ಹ್ಞೂ ಹ್ಞೂ ಹ್ಞೂ. ಸೊ ಎಲ್ಲೋ ನೋಡಿ ಅದನ್ನು ಕಾಪಿ ಮಾಡಿದ್ದಾರೆ ಅಷ್ಟೆ.
ಹಾಂ ಹಾಂ ಗೊತ್ತಿರೋರೇ ಸರ್, ಫ್ರೆಂಡೇ.
ಓಕೆ. ಹ್ಞೂ
ಅವ್ರ ಮೈ ಮೇಲೆ ಏನೋ ಬಂದಿದೆ, ದೇವ್ರ ಥರ ಒಂದು ವಾಗ್ದಾನ ಕೊಟ್ಟಿದೆ, ಅದಾದಮೇಲೆ ಹಿಂಗೆ ಮಾಡಬೇಕು ಅಥವಾ ಅವ್ರ ಕಡೆಯಿಂದ ಒಂದು ಏನೋ ಒಂದು ದಾರಿ ಸಿಕ್ಕಿ ಮನೇಲಿ ನಾನು ಕೂತ್ಕೊಂಡು ಏನೋ ಮಾಡ್ಕೊಬೇಕು, ಯಾಕಂದರೆ ಚೆನ್ನಾಗಿರಬೇಕು ಅಂತ ಇಷ್ಟ ಆಗಿ ಇವ್ರು ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ.
ಹ್ಞೂ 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 ಹ್ಞೂ
ಇವ್ರಿಗೆ ಗೊತ್ತಿಲ್ಲ, ಒಂದು guru ಇಲ್ಲ, ಒಂದು ದೀಕ್ಷೆ ತೊಗೊಂಡಿಲ್ಲ, ಮಂತ್ರ ಗುರುಗಳಿಂದ ಸಿಕ್ಕಿಲ್ಲ, ಅದು ಸಿದ್ಧಿ ಮಾಡ್ಕೊಂಡಿರೋಂಥ ಮಂತ್ರ ಕೂಡ ಅಲ್ಲ.
ಓಕೆ. ಹ್ಞೂ ಹ್ಞೂ
ಅವ್ರು ರೆಗ್ಯುಲರಾಗಿ ಮಾಡ್ಕೊಂಡು ಮಾಡ್ಕೊಂಡು ಹೋಗಿದ್ದಾರೆ.
ಹ್ಞೂ
ಮಾಡ್ತಾ ಮಾಡ್ತಾ ಏನಾಗಿದೆ, ಆಕ್ಸಿಡೆಂಟ್ಗಳು, ಭಯ ಜಾಸ್ತಿ ಆಗಿದೆ, ಎಲ್ಲ ಒಂದು ಕಡೆ ಆಪರ್ಚುನಿಟೀಸ್ ಕಳ್ಕೊಂಡಿರೋದು, ಕೆಲಸಗಳೆಲ್ಲ ಒಂದು ಸ್ವಲ್ಪ ಅಡೆತಡೆ, ಮನೆ ಒಳಗಡೆ ಅಶಾಂತಿ, ಮನೆ ಒಳಗಡೆ ಗಲಾಟೆ, ಆಮೇಲೆ ಅವ್ರವ್ರಿಗೆ ಅಂಡರ್ಸ್ಟ್ಯಾಂಡಿಂಗ್ ಇಲ್ಲ, ಒಬ್ಬೊಬ್ಬರು ಒಂದೊಂದು ಕಡೆ ಕೂತ್ಕೊಳ್ಳೋದು, ಇದೆಲ್ಲ ಇರಿಟೇಷನ್ ಜಾಸ್ತಿ ಆಗಿದೆ.
ಹ್ಞೂ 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 ಹ್ಞೂ
ಇದೆಲ್ಲ ಆಗ್ತಾ ಆಗ್ತಾ ಇವ್ರಿಗೆ ಗೊತ್ತಿಲ್ಲದಂಗೆ ಒಳಗಡೆ ಆರೋಗ್ಯದಲ್ಲಿ ಸಮಸ್ಯೆಗಳು ಜಾಸ್ತಿ ಆಗಿದೆ.
ಹ್ಞೂ
ಭಯ ಜಾಸ್ತಿ ಭಯ ಜಾಸ್ತಿ ಆಗಿ ಆಗಿ ಹೊಟ್ಟೆಗಳಲ್ಲಿ ಸ್ವಲ್ಪ ಊದ್ಕೊಳ್ಳೋದು, ಕಮ್ಮಿ ಆಗೋದು, ಒಂಥರ ಗ್ಯಾಸ್ಟ್ರಿಕ್ ಸಮಸ್ಯೆ ಥರ ಆಗಿದೆ.
ಹ್ಞೂ. ಹಾಂ.
ಇದೆಲ್ಲ ಆಗೋಷ್ಟೊತ್ತಿಗೆ ಅವ್ರಿಗೆ ಗೊತ್ತಾಗಲಿಲ್ಲ.
ಹ್ಞೂ
ಒಂದೋ ಎರಡೋ ಎಪಿಸೋಡು ಸ್ವದೇಶ್ ಮೀಡಿಯಾದಲ್ಲಿ ನೋಡಿದ್ಮೇಲೆ ಕಾಲ್ ಮಾಡಿದ್ದಾರೆ ನನಗೆ.
ಹ್ಞೂ ಹ್ಞೂ
ಕಾಲ್ ಮಾಡಿ ಈ ಥರ ಕೆಲಸದ ಬಗ್ಗೆ ವಿಚಾರಿಸ್ಬೇಕು ಅಂತೇಳಿ ಆಮೇಲೆ ಕನ್ಸಲ್ಟ್ ತೊಗೊಂಡೆ. ಕನ್ಸಲ್ಟಲ್ಲಿ ಒಂದು 2 ಡೇಸ್ ಆದಮೇಲೆ ಅವ್ರು ನಾನೇ ಕಾಲ್ ಮಾಡಿ ಅವ್ರಿಗೆಲ್ಲ ವಿಚಾರ ಹೇಳುವಾಗ ಕೆಲಸದ್ದು ಅಂತ ತಗೊಂಡು ಹೋದಾಗ ಈ ವಿಚಾರಗಳೆಲ್ಲ ಓಪನ್ ಆಯಿತು.
ಹ್ಞೂ ಹ್ಞೂ ಹ್ಞೂ
ನಾನು ಅವ್ರನ್ನ ಕೇಳಿದೆ, ಮನೆ ಒಳಗಡೆ ದೇವಿದು ಏನಾದರೂ ಇಟ್ಕೊಂಡಿದ್ದೀರಾ ಅಂತ, ಕಳಶ ಇಟ್ಕೊಂಡಿದ್ದೀವಿ ಅಂತಂದರು.
ಹ್ಞೂ ಹ್ಞೂ
ಈ ಥರ ಫ್ರೆಂಡಿಂದ ಗೊತ್ತಾಗಿದ್ದು ಹಿಂಗೆ ತೊಗೊಂಬಂದು ಇಟ್ಕೊಂಡು ಪೂಜೆ ಮಾಡ್ತಾಯಿದ್ದೀವಿ ಅಂತಂದರು. ಅಲ್ಲಿಂದ ನನಗೆ ಅವಾಗ ಗೊತ್ತಾಗಿದ್ದು, ಇದು ಬಿಟ್ಟು ಇವ್ರದ್ದು ಕೆಲಸದ ಬಿಟ್ಟು ಇಲ್ಲಿ ಹಿಡಿಬೇಕು, ಈಗ ಟಾರ್ಗೆಟ್ ಇದೆ ಇರೋದು ಅಂತ.
ಹ್ಞೂ ಹ್ಞೂ
ಅದ್ರ ಮೇಲೆ ಫೋಕಸ್ ಮಾಡಿದಾಗ ಗೊತ್ತಾಗಿದ್ದು ಮ್ಯಾಟ್ರಲ್ಲಿ ಈ ಅಮ್ಮನವರು ಬಂದು ಕೂತ್ಕೊಂಡ್ಬಿಟ್ಟಿದ್ದಾರೆ.
ಹ್ಞೂ.
ಬಂದು
ಅಂದರೆ ಆಹ್ವಾನ ಆಗೋಗಿದ್ದಾರೆ.
ಆವಾಹನೆ ಆಗೋಗಿದೆ.
ಸೊ ಅದು ಅವ್ರ guru ಅಂದರೆ ದೀಕ್ಷೆ ಬೇಡ, guru ಬೇಡ, ಡೈರೆಕ್ಟು ಆ ಒಂದು ಪ್ರೊಸೆಸ್ ಏನಿತ್ತು ಅದನ್ನು ಇವರು ಮಾಡೋಕ್ಕೆ ಶುರು ಮಾಡಿದ್ಮೇಲೆ ಅಮ್ಮ ಬಂದು ಕೂತಿದ್ದಾರೆ.
ಹಾಂ, ಏನು ಬೇಡ. ಹೌದು ಹೌದು. ಅಂದರೆ ಹೆಂಗಾಗಿದೆ ಅಂದರೆ ಸರ್, ಅವ್ರಿಗೆ ಬೇಕಾಗಿರೋಂಥ ಯಂತ್ರಗಳಾಗಲಿ ಅಥವಾ ಇನ್ನೊಂದು ಪದಾರ್ಥಗಳೇನಾದರೂ ಕಳಶದಲ್ಲಿ ಕೂರಿಸ್ಬಿಟ್ರೆ ಶಕ್ತಿ ಬಂದು ಕೂರ್ದಂಗೆ ಒಂದು ಲೆಕ್ಕಾಚಾರ ಅದು.
ಹ್ಞೂ. ಓಕೆ, ಆ ಲೆಕ್ಕಕ್ಕೆ ಅದು ರೆಡಿ ಆಗಿಬಿಟ್ಟೈತೆ.
ಹಾಂ, ರೆಡಿಯಾಗಿದೆ.
ಓಕೆ.
ಆದರೆ ಅದಕ್ಕೆ ರೂಟ್ ಬಂದು ಕೂತ್ಕೊಂಡ್ಬಿಟ್ಟಿದೆ. ಯಾವ ರೀತಿ ಬರಬೇಕು ಅನ್ನೋದು ಮಾತ್ರ ಗೊತ್ತಿಲ್ಲ.
ಹ್ಞೂ ಹ್ಞೂ.
ಯಾವ ರೀತಿ ಕರ್ಸ್ಕೊಬೇಕು, ಬಂದಾಗ ಹೆಂಗೆ ಅವ್ರಿಗೆ ನಾವು ಇದು ಮಾಡ್ಕೊಂಡು ನೋಡ್ಕೊಬೇಕು, ಹೆಂಗೆ ಅತಿಥಿ ಸತ್ಕಾರ ಮಾಡಬೇಕು, ಅದೆಲ್ಲ ಯಾವುದೂ ಗೊತ್ತಿಲ್ಲ.
ಹಾಂ ಏನು ಮಾಡಬೇಕು? ಹ್ಞೂ. ಓಕೆ.
ಯಾವುದೂ ಗೊತ್ತಿಲ್ಲದೆ ಮಾಡಿರೋದ್ರಿಂದ ಡೈರೆಕ್ಟಾಗಿ ಬಂದಿದ್ದಾಳೆ ಅಯ್ಯಮ್ಮ.
ಹ್ಞೂ
ಇಲ್ಲೇ ಪ್ರೊಸೀಜರ್ ಕರೆಕ್ಟಾಗಿಲ್ಲ ಅಂತ ಅಯ್ಯಮ್ಮನ ಗುರುತಿಗೆ ಬಂದ ಮೇಲೆ ಪ್ರಾಬ್ಲಮ್ನ ಕೊಟ್ಬಿಟ್ಟು ಈಚೆ ಹೊಟ್ಟೋಗ್ಬಿಟ್ಟಿದ್ದಾಳೆ.
ಹ್ಞೂ ಹ್ಞೂ. ಅಂತ ತೊಂದರೆ ಕೊಟ್ಟು ಹೋದ್ಲು ಅಮ್ಮ.
ತೊಂದರೆ ಕೊಟ್ಟು ಇಲ್ಲಿ ಯಾವುದು ಸರಿ ಇಲ್ಲ ಅಂಥೇಳಿ ಗ್ಯಾಪಲ್ಲಿ ಒಂದು ಅಮಾವಾಸ್ಯೆಗೆ ಹುಣ್ಣಿಮೆಗೆ ಒಂದು ಸತಿ ಹಿಂಗೆ ಬರೋದು, ಗಮನ ಕೊಡೋದು, ಮತ್ತೆ ಹೋಗೋದು, ಕೂತಿ ಜಾಗದಲ್ಲೇ ಗಮನ ಕೊಡೋದು, ಇಲ್ಲಿ ಪ್ರಾಬ್ಲಮ್ ಕಮ್ಮಿ ಇದ್ದರೆ ಇನ್ನೊಂದಷ್ಟು ಪ್ರಾಬ್ಲಮ್ ಕೊಟ್ಬಿಡೋದು, ಸುಮ್ಮನೆ ಆಗೋದು,
ಹ್ಞೂ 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 ಹ್ಞೂ. ಅಂದರೆ ಕ್ರಿಯೇಟ್ ಮಾಡ್ತಾ ಇದ್ದಾರೆ ಪ್ರಾಬ್ಲಮ್ಸ್.
ಕ್ರಿಯೇಟ್ ಮಾಡ್ತಿರೋದು. ಅಂದರೆ ಅವ್ರು ಕೂಡಿಸಿರೋಂಥ ಕಳಸ ನೆಗೆಟಿವ್ ಆಗಿ ಜನ್ರೇಟ್ ಆಗ್ತದೆ ಪವರು.
ಹ್ಞೂ. ಓಹೋ ಹೋ, ಎಫೆಕ್ಟ್ ಮಾಡ್ತಾ ಇದೆ.
ಕಾಳಿ ಇಲ್ಲಿ ಈ ಕಡೆ ಸ್ಮಶಾನದಲ್ಲಿ ವಾಸಿ ಆಗಿರೋದನ್ನ ಯಮ ವಾಸ ಮಾಡೋದನ್ನ Bhadrakali sir, Bhadrakali.
ಯಾವಮ್ಮ ಬಂದಿದ್ದು ಅಲ್ಲಿ? bhadrakali. ಹ್ಞೂ ಹ್ಞೂ.
ಇವರು ಅಂದ್ಕೊಳ್ತಾ ಇದ್ದಿದ್ದು ಎಲ್ಲಮ್ಮ ಅಂತೇಳಿ, ಆದರೆ ಅಲ್ಲಿ ಕೂತಿದ್ದು ಬಂದು ಭದ್ರಕಾಳಿ.
ಹಾಂ, ಭದ್ರಕಾಳಿ.
ಅಲ್ಲಿ ಪ್ರೊಸೀಜರ್ ಚೇಂಜ್ ಆಗಿದೆ.
ಓಕೆ.
ನೆಗೆಟಿವ್ ಆಗಿದ ತಕ್ಷಣ ಏನಾಗಿದೆ, ಸ್ಮಶಾನಕ್ಕೆ ಸಂಬಂಧಪಟ್ಟಿದ್ದ ದೇವಿ ಬಂದು ಇಲ್ಲಿ ಎಫೆಕ್ಟ್ ಹೊಡೆದಿದ್ದಾಳೆ.
ಹ್ಞೂ.
ಯಾಕಂದರೆ ಎಲ್ಲಮ್ಮ ಬಂದ್ಬಿಟ್ಟು ಅಥವಾ ಇವರೆಲ್ಲನೂ ಸಾತ್ವಿಕ ದೇವತೆಗಳು, ಇವರು ಬಂದು ಈ ಕಡೆ ತಾಂತ್ರಿಕ ದೇವತೆಗಳು.
ಹೌದು. ಹ್ಞೂ ಹ್ಞೂ ಹ್ಞೂ.
ಏನಾದರೂ ಒಂದು ಪಾಸಿಟಿವ್ ಆಗಿ ಏನೋ ಸ್ವಲ್ಪ ಕರೆಕ್ಟಾಗಿ ಪ್ರೊಸೀಜರ್ ಇಲ್ಲ ಅಂದರೆ ನೆಗೆಟಿವ್ ಆಗಿ ಹೊಡೆದ್ಬಿಡುತ್ತೆ.
ಹಾಂ, ಅವ್ರಿಗೆ ಯಾರು ಮಾಡ್ತಾರೋ ಅವ್ರಿಗೆ ಹೊಡಿತದೆ.
ಇದು ಹೊಡೆದ್ಬಿಟ್ಟಿದೆ. ಇವ್ರಿಗೆ ಯಾವ್ಯಾವ ಥರದ ಪ್ರಾಬ್ಲಮ್ಗಳಂದರೆ ಕಮ್ಮಿ ಅಂದ್ರೂ ಒಂದಷ್ಟು ಪ್ರೇತಾತ್ಮಗಳು ಕೆಡವೋದೇ ಜಾಸ್ತಿ, ಕಳಿಸ್ಬಿಡ್ಬೇಕು, ಅದು ಇರಿಟೇಷನ್ ಜಾಸ್ತಿ ಆಗುತ್ತೆ.
ಹ್ಞೂ ಹ್ಞೂ
ಇವನು ಇದ್ದರೆ ಚೆನ್ನಾಗಾಗಲ್ಲ, ಕರೆಕ್ಟಾಗಿ ಮಾಡಿಲ್ಲ ಅಂದರೆ ನಮ್ಮ ಗುರುಗಳದ್ದು ಯಾರೋ ಒಬ್ಬರು ಕರೆಕ್ಟಾಗಿ ಮಾಡ್ತಲ್ಲ ಅಂತಂದಾಗ ನಮಗೆಷ್ಟು ಬೇಜಾರಾಗುತ್ತೋ ಅದೇ ಥರ ಒಂದು ನೆಗೆಟಿವ್ ಫೋರ್ಸಸ್ಗೆ.
ಹ್ಞೂ ಹ್ಞೂ. ಹಾಂ ರೀ. ಸೊ ಆ ಅಮ್ಮ ಅಂದರೆ ನನಗೆ ಯಾವ ಥರ ಇವ್ನು ನೋಡ್ಕೊಬೇಕು, ಅದು ನೋಡ್ಕೊಳ್ದೆ ಇವ್ನು ನನಗೆ ಡಿಸ್ಟರ್ಬ್ ಮಾಡಿದ್ದಾನೆ ಅಂತೇಳಿ ಆ ಅಮ್ಮ ತೊಂದರೆ ಕೊಟ್ಟಿದ್ದಾಳೆ.
ಹೌದು ಹೌದು ಹೌದು. ಅವ್ರ ಕಡೆಗೆ, ಅವ್ರ ದೇವಿ ಕಡೆಗೆ ಅವುಗಳು ಸಪೋರ್ಟ್ ಮಾಡಿದ್ದಾವೆ.
ಓಕೆ.
ಮಂಗಳಮುಖಿ ಸಮೇತ
ಓಹೋ. ಹ್ಞೂ
ಅವರು ಒಂದು ಸೋಲೇನಿರುತ್ತಲ್ಲ ಅವ್ರದ್ದು ಕೂಡ ಸಪೋರ್ಟ್.
ಹ್ಞೂ ಹ್ಞೂ
ಇವ್ರಿಗೆ ನೇರ ನೇರ ಇವ್ರಿಗೆ ಅನುಭವ ಆಗ್ತದೆ.
ಹ್ಞೂ
ಗಂಡ ಹೆಂಡ್ತಿ ಪಕ್ಕದಲ್ಲಿ ಮಲಗಿದ್ರೆ ಪಕ್ಕದಲ್ಲೇ ಬಂದು ಫೀಲ್ ಆಗೋದು ಮಲಗೋದು.
ಹ್ಞೂ. ಸೊ ಯಾರೋ ಒಂದು ಪಕ್ಕದಲ್ಲಿ ಮಲಗ್ತಾವ್ರೆ ಅನ್ನೋ ಫೀಲಿಂಗ್ ಆಗ್ತಾ ಇದೆ.
ಹಾಂ ಹೌದು. ಮಲಗಿದಾಗ ಈ ಕಣ್ಣು ಮುಚ್ಚಿ ಮಲಗಿದ ತಕ್ಷಣವೇ ಕಾನ್ಷಿಯಸ್ಸು ಬಂದು ಮೈಂಡು ಕಾನ್ಷಿಯಸ್ ಮೈಂಡ್ಗೆ ಹೋಗಿದ ತಕ್ಷಣವೇ ಪಟ್ಟಂತ ಅವ್ರಿಗೆ ಎದೆ ಮೇಲೆ ಬಂದು ಕೂತ್ಕೊಳ್ಳೋ ಥರ ಫೀಲು, ಭಾರ ಫುಲ್ ಭಾರ ಆಗೋ ಥರ, ಸಡನ್ನಾಗಿ ಮೈನ್ ಪಾರ್ಟ್ಗೆ ಹೋಗೋ ಥರ, ಮೇನ್ ಪಾರ್ಟ್ಗೆ ಹೋಗಿ ಗಂಡ ಹೆಂಡ್ತಿ ಸೇರಿದಿರೋ ಥರ ಇವ್ರು ಸೆಕ್ಸ್ ಮಾಡೋ ಥರ, ಗಂಡ ಹೆಂಡ್ತಿಗೆ ಸೇರೋದು ಬಿಡಲ್ಲ, ಈ ಥರ ಎಲ್ಲ ಟಾರ್ಚರು.
ಹ್ಞೂ ಹ್ಞೂ. ಓಕೆ. ಓ, ಈ ಥರ ಡಿಸ್ಟರ್ಬು. ಹಾಂ ಹಾಂ.
ಅಂದರೆ ಇವ್ರಿಗೆ ಗೊತ್ತೇ ಇಲ್ಲ ಮೂಲ ಹಿಂಗಿದೆ ಅಂತೇಳಿ.
ಓಕೆ. ಹ್ಞೂ ಹ್ಞೂ
ಕೊನೆಗೆ ಇದನ್ನು ನಾನು ಪರಿಹಾರ ಮಾಡೋ ಟೈಮಲ್ಲಿ ಪ್ರೇತ ಉಚ್ಚಾಟನೆ ಮಾಡುವಾಗ ನಾನು ಪೂಜೆ ಸ್ಟಾರ್ಟ್ ಮಾಡಿದಾಗ ಈ ಅಮ್ಮನಿಗೆ ನಾನು ಬೇಡ್ಕೊಂಡು ವೆಜ್ಜಲ್ಲಿ ಬಲಿ ಕೊಟ್ಟು, ನಾನು ನಾನ್ ವೆಜ್ ಕೊಡೋದಕ್ಕಾಗಲ್ಲ, ಅದಕ್ಕೆ ಯಾವುದೇ ರೀತಿ ಕಾನೂನು ಸಪೋರ್ಟ್ ಮಾಡದಿರೋ ಕಾರಣ ಎಲ್ಲೂ ಹೊರಗಡೆ ಆ ಥರ ನಾವು ಗುರುತಿಸ್ಕೋಬಾರ್ದು ಅನ್ನೋ ಕಾರಣಕ್ಕೆ ವೆಜ್ಜಲ್ಲಿ ನಾವು ಬಲಿ ಕೊಟ್ಟು ಎಲ್ಲಿ ಆ ಯಮ್ಮನ್ನ ತಲುಪಿಸ್ಬೇಕೋ ಅಲ್ಲಿ 2-3 ದಿವಸದವರೆಗೂ ರಿಕ್ವೆಸ್ಟ್ ಮಾಡ್ಕೊಂಡು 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 ಮಾಡಿಕೊಂಡು ಆ ಯಮ್ಮ ಆ ಯಮ್ಮನ ಜಾಗಕ್ಕೆ ಹೋದ್ರು ವಾಪಸ್ಸು.
ಹ್ಞೂ ಹ್ಞೂ ಹ್ಞೂ. ಓಕೆ. ಹ್ಞೂ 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 ಹ್ಞೂ
ಹೋದ್ಮೇಲೆ ನೆಗೆಟಿವ್ಗಳೆಲ್ಲ ಹಂಗೆ ಉಳ್ಕೊಂಡು ಅವುಗಳನ್ನೆಲ್ಲ ಒಂದು ಕಡೆಯಿಂದ ನೀಟಾಗಿ ವಾಶ್ ಔಟ್ ಮಾಡಿಬಿಟ್ಟು ಇವ್ರಿಗೆ ಕೊನೆಯದಾಗಿ ದಿಗ್ಬಂಧನೆ ಮಾಡಿದೆ.
ಹ್ಞೂ ಹ್ಞೂ.
ಇವ್ರದ್ದು ದೇಹ ದಿಗ್ಬಂಧನೆ ಮಾಡಿದ್ರೆ ಮಾತ್ರ ಕಂಪ್ಲೀಟ್ ಆಗುತ್ತೆ.
ಓಕೆ. ಹ್ಞೂ ಹ್ಞೂ
ಇವ್ರದ್ದು ಯಾವ ರೀತಿ ನಾವು ತೊಗೊಬೇಕು ಅಂತಂದ ಇವು ನಾವೇನು ತಂತ್ರಗಳು ಮಾಡ್ತೀವಿ, ಯಂತ್ರಗಳಾಗಲಿ ಅಥವಾ ವಸ್ತುಗಳಾಗಲಿ, ಇವ್ರನ್ನೇ ಇನ್ನೊಂದು ಜೆರಾಕ್ಸ್ ಮಾಡಿ ಇಟ್ಕೊಂಡಿರ್ತೀವಿ ನಾವು.
ಹ್ಞೂ ಹ್ಞೂ. ಓಕೆ.
ಇವರನ್ನೇ, ಇವ್ರ ಚಕ್ರಗಳನ್ನೇ ಇವ್ರಿಗೆ ಹೋಲಿಕೆ ಆಗೋ ಥರದ್ದೇ ಪ್ರತಿಯೊಂದು ಎಲ್ಲ ಯಂತ್ರಗಳು, ಎಲ್ಲ ಕ್ರಿಯೆಗಳು ಪ್ರತಿಯೊಂದು ನಾವು ಇಲ್ಲಿ ರೆಡಿ ಮಾಡಿ ಇಟ್ಕೊಂಡಿರ್ತೀವಿ.
ಹ್ಞೂ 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 ಹ್ಞೂ
ನೆತ್ತಿ ಭಾಗದಿಂದ ಎಳ್ದಂಗೆ ಆಗುತ್ತೆ ಇವ್ರಿಗೆ.
ಹ್ಞೂ. ಓಕೆ.
ನೆತ್ತಿ ಭಾಗದ ಮೇಲೆ ತಿರುಗ್ದಂಗೆ ಆಗುತ್ತೆ.
ಹ್ಞೂ
ನೆತ್ತಿ ಭಾಗದ ಮೇಲೆ ಒಂದು ಸತಿ ತಣ್ಣ ಗಾಳಿ ಅಥವಾ ಭಾರ ಥರ ಫೀಲ್ ಆಗುತ್ತೆ.
ಹ್ಞೂ ಹ್ಞೂ.
ಸೀದಾ ಸೀದಾ ನಾನು ಕಾನ್ಸಂಟ್ರೇಟ್, ನನ್ನ ಕೆಲಸ ಡೈರೆಕ್ಟ್ ಡೈರೆಕ್ಟು ಟಾರ್ಗೆಟ್ ಆಗುತ್ತೆ ನೆತ್ತಿ ಮೇಲೆ.
ಓಕೆ.
ನೆತ್ತಿ, ಅದು ಬಿಟ್ಟರೆ ಹೃದಯ ಭಾಗ, ಇದು ಎರಡೇ ಭಾಗಕ್ಕೆ ನಾನು ಜಾಸ್ತಿ ಟಾರ್ಗೆಟ್ ಮಾಡ್ತೀನಿ.
ಹ್ಞೂ ಹ್ಞೂ
ಯಾಕಂದರೆ ಎರಡು ವೇಯಿಂದ ಎಳೆಯೋದಕ್ಕೆ ತುಂಬ ಈಸಿ ಇರುತ್ತೆ ಅಂತ.
ಹ್ಞೂ ಹ್ಞೂ
ಆ ಎರಡು ವೇಯಿಂದ ನಾನು ಬಂಧನೆ ಮಾಡಿಟ್ಕೊಂಡು ಏನೇನು ಪದಾರ್ಥಗಳನ್ನ ರೆಡಿ ಮಾಡಿ ಇಟ್ಕೊಂಡಿರ್ತೀವಿ, ಮೂರು ಲೇಯರ್ಗಳಿಂದ ಬಂಧನೆ ಮಾಡಿ, ಮೂರು ಥರ ಪದಾರ್ಥಗಳು ಮೂರು ಥರ ವಿಧಾನಗಳಲ್ಲಿ ಬಂಧನೆ ಮಾಡಿ ಒಂದು ಕಡೆ ಅದನ್ನು ಸೇರಿಸ್ಬಿಟ್ರೆ, ಭೂಮಿಗೆ ಅದನ್ನು ಒಂದು ಕಡೆ ಸೇರಿಸ್ಬಿಟ್ರೆ ಅದು ಜನ್ಮಾಪಿ ಇದು ಈಚೆ ಬರಲ್ಲ.
ಹ್ಞೂ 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 ಹ್ಞೂ. ಓಕೆ.
ಅಂದರೆ ನಾವಿರೋವರೆಗೂ ಅದು ನಮ್ಮ ಕಂಟ್ರೋಲಲ್ಲೇ ಇರ್ತದೆ.
ಹ್ಞೂ ಹ್ಞೂ ಹ್ಞೂ.
ಒಂದು ಕಡೆ ಅದನ್ನು ದಿಗ್ಬಂಧನೆ ಮಾಡಿ ಸೇರಿಸ್ಬಿಟ್ರೆ ಇವ್ರು ಆರಾಮಾಗಿ ಫ್ರೀಯಾಗಿ ಓಡಾಡ್ಕೊಬೋದು.
ಸೊ ಅವರ ದೇಹದಲ್ಲಿ ಇರ್ಬೋದು, ಇಲ್ಲ ಅವರಲ್ಲಿ ಏನಾದರೂ ಸಮಸ್ಯೆಗಳು, ಅವುಗಳನ್ನೆಲ್ಲನೂ ನೀವು ಒಂದು ಒಂದು ಇದರಲ್ಲಿ ನಿಮ್ಮ ಒಂದು ವಸ್ತುಗೆ ಸೊ ಅದನ್ನು ಕಲೆಕ್ಟ್ ಮಾಡ್ಕೊತೀರ, ಎಳ್ಕೊತೀರ.
ಹಾಂ, ಸುತ್ತಮುತ್ತ ಅಕ್ಕಪಕ್ಕ ಇದ್ರೂ ಪರವಾಗಿಲ್ಲ, ಒಂದು ಇದರಲ್ಲಿ ಕೂಟ್ಕೊತೀವಿ. ಹೌದು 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 ಹೌದು.
ಸೊ ಅದನ್ನು ನೀವು ಹೋಗಿ ಬೇರೆ ಎಲ್ಲೋ ಒಂದು ಜಾಗದಲ್ಲಿ ಅದನ್ನು ಕ್ಲೋಸ್ ಮಾಡೋದು. ಓ
ಹೆಂಗೆ ಅದು ಹೆಂಗೆ ಅಂದರೆ ಸರ್ ಪ್ರೊಸೀಜರ್ ಮೇಯ್ನು ಇವಾಗ ಜನಗಳಿಗೆ ಅರ್ಥ ಆಗೋದು ಇದು ಹೆಂಗೆ ಆಗ್ಬಿಡುತ್ತೆ ಅಂತ.
ಹೌದು.
ಮಾಮೂಲಿ ನಿಮಗೆ ಸ್ಪೈನಲಲ್ಲಿ ನೋಡುವಂಥ ಚಕ್ರಗಳೆಲ್ಲ ಏನಿರ್ತವೆ ಅವೆಲ್ಲನೂ ಶ್ರೀಚಕ್ರದಿಂದ ಡಿವೈಡ್ ಆಗಿರುವಂಥವೆ.
ಹ್ಞೂ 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 ಹ್ಞೂ
ಲಕ್ಷ ಚಕ್ರಗಳು ಡಿವೈಡ್ ಆಗಿದೆ ಶ್ರೀಚಕ್ರದಿಂದ. ಅದೇ ಯಂತ್ರಗಳನ್ನ ಬಳಸೋದೇನೆ. ನಾವು ಏನು ಪ್ರೇತ ಉಚ್ಚಾಟನೆ ಮಾಡೋದಕ್ಕೆ ಯಾವ ಯಂತ್ರ ಬಳಸಿ ಅದು ರೆಗ್ಯುಲರಾಗಿ ಬಳಸ್ತೀವಿ, ಅದೇ ಯಂತ್ರದಿಂದನೇ ಎಲ್ಲ ನೆಗೆಟಿವ್ ಎನರ್ಜಿನ ಹೇಳ್ಕೊಳ್ತೀವಿ.
ಹ್ಞೂ
ಅವ್ರಿಗೆ ಸಂಬಂಧಪಟ್ಟಿದ್ದಾಗಲಿ ಯಾವುದೋ ವಸ್ತುಗಳನ್ನ ಈಸ್ಕೊಳಕ್ಕೆ ಹೋಗಲ್ಲ.
ಹ್ಞೂ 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 ಹ್ಞೂ
ಎಲ್ಲ ಅವ್ರಿಗೋಸ್ಕರನೇ ಅವ್ರ ಹೆಸರು ಮೇಲೆ ಯಂತ್ರ ರೆಡಿ ಮಾಡಿ, ದಿಗ್ಬಂಧನ ರೆಡಿ ಮಾಡಿ, ಪ್ರತಿಯೊಂದನ್ನು ಮಂಡಲದಲ್ಲಿ ಕೂರಿಸಿ ದಿಗ್ಬಂಧನೆ ಮಾಡಿನೇ ಎಳೆಯೋದನ್ನು.
ಹ್ಞೂ ಹ್ಞೂ. ಓಕೆ. ಅಂದರೆ ಇದು ಒಂದು ಸರಿ ಪೂಜೆಯಲ್ಲಿ ರಿಸಲ್ಟ್ ಸಿಗುತ್ತಾ, ಇಲ್ಲ ಈ ಥರದ್ದು ಪದೇ ಪದೇ ಮಾಡಬೇಕಾ?
ಪದೇ ಪದೇ ಮಾಡೋದೇನು ಅವಶ್ಯಕತೆ ಇಲ್ಲ ಸರ್. ಇದು ಪದೇ ಪದೇ ಇವ್ರಿಗೇನು ಈ ಥರದ ಪೂಜೆ ಇರಬಾರ್ದು.
ಹ್ಞೂ
ಈ ಒಬ್ಬ ಪರ್ಸನ್ ನನ್ನ ಹತ್ರ ಮಾಡಿಸ್ಕೊಂಡಾದ್ಮೇಲೆ ಅವ್ರು ಇನ್ನೊಂದು ಸತಿ ನನ್ನ ಹತ್ರ ಮಾಡಿಸ್ಬಾರ್ದು ಅನ್ನೋ ಕಾರಣಕ್ಕೆ ಒಂದು ಸತಿ ದಿಗ್ಬಂಧನೆ ಮಾಡಿಬಿಟ್ರೆ ಮುಗೀತು, ಮತ್ತು ಇನ್ನು ಆ ಪ್ರಾಬ್ಲಮ್ ಮತ್ತೆ ಕಾಣಿಸ್ಕೊಳಕ್ಕೆ ಹೋಗಲ್ಲ.
ಹ್ಞೂ. ಸೊ ಒನ್ ಟೈಮ್ಗೆ ಕ್ಲೋಸ್ ಆಗುತ್ತೆ.
ಹೊಸದು ಬಂದು ತಾಕ್ತವೆ ಸರ್ ಬಾಡಿಗೆ, ಹೊಸದು ಬಂದು ತಾಕ್ತವೆ.
ಹಾಂ, ಒಟ್ಟು ಇಲ್ಲಿಂದು ಕ್ಲಿಯರ್ ಆಯಿತು. ಮತ್ತು ಬೇರೆ ಏನಾದರೂ ಇವರು ಮತ್ತೆ ಏನಾನ ಎಲ್ಲನ ಹೆಚ್ಚು ಕಮ್ಮಿ ಆಯಿತು ಅಂದ್ರೆ ಸೊ ಅದಕ್ಕೆ ಸಂಬಂಧ ಇಲ್ಲ ಅಂತನಾ?
ಹಾಂ ಹಾಂ, ಎಲ್ಲಾದರೂ ನೈಟ್ ಔಟ್ ಹೋಗೋದು, ಡ್ರಿಂಕ್ಸ್ ಮಾಡೋದು, ಸ್ಮೋಕ್ ಮಾಡೋದು, ಒತ್ತಿಲ್ದ ಒತ್ತಲ್ಲಿ ನಿಂತ್ಕೊಳ್ಳೋದು, ಜನಗಳ ಜೊತೆ ಓಡಾಡ್ಕೊಂಡು ತಿರ್ಗೋದು, ಈ ಥರ ಮಾಡಿದಾಗ ಕೆಲವೊಂದು ಟಾರ್ಗೆಟ್ ಆಗುವಂಥ ಸಾಧ್ಯತೆಗಳು ಇರ್ತವೆ.
ಹ್ಞೂ ಹ್ಞೂ.
ನೆಕ್ಸ್ಟು
ಸೊ ಮತ್ತು ಇವ್ರಿಗೆ ಒಂದ್ಸರಿ ಎಳೆದು ಕ್ಲೀನ್ ಮಾಡಿರ್ತೀರಲ್ಲ, ಅವ್ರಿಗೆ ಪ್ರೊಟೆಕ್ಷನ್ ಥರ ಏನಾದರೂ ಮತ್ತು ಇನ್ನೇನು ಬರಬಾರ್ದು ಅವ್ರಿಗೆ ಅನ್ನೋ ಥರ?
ಪ್ರೊಟೆಕ್ಷನ್ ಥರ ಅವ್ರಿಗವರೇ ಮಾಡ್ಕೊಳ್ಳೋ ಥರನೂ ಹೇಳಿರ್ತೀನಿ ಸರ್ ನಾನು.
ಹಾಂ ಹಾಂ, ಮಾಡ್ಕೋಬೇಕು.
ಅಂದರೆ ನಮ್ಮ guru ಆರಾಧನೆ ಅವ್ರಿಗೆ ಹೇಳ್ಕೊಟ್ಟಿರ್ತೀವಿ ಕೊನೆದೆ. ಯಾಕಂದರೆ ಇವ್ರಿಗೆ ಇವಾಗ ಹೇಳಿದ್ರು ಒಂದು ಮಾತು, ನನಗೆ ಗೈಡೆನ್ಸ್ ಇಲ್ಲ, ಯಾರೂ ಗೈಡೆನ್ಸ್ ಇಲ್ಲದೇ ಈ ಥರದೊಂದು ಅನಾಹುತ ಮಾಡ್ಕೊಂಡಿದ್ದೀನಿ ಅಂತ.
ಹ್ಞೂ ಹ್ಞೂ ಹ್ಞೂ
ಆ ಅನಾಹುತ ಮತ್ತೆ ಆಗಬಾರ್ದು ಅನ್ನೋ ಕಾರಣಕ್ಕೋಸ್ಕರನೇ ನಾವೇನು ಪಾಲನೆ ಮಾಡ್ಕೊಂಡು ಅವಾಗ ನಮಗೆ ಗೊತ್ತಿರುವಂಥದ್ದು ಏನಿದೆ. ಯಾಕಂದರೆ ನಾನು ಏನೇನೂ ಅಲ್ಲ ಸರ್, ನಾನೇನೂ ಕಲ್ತಿಲ್ಲ, ನಾನು ಇನ್ನೋವರೆಗೂ ಝೀರೋನೇ.
ಹ್ಞೂ ಹ್ಞೂ
ನನಗೇನು ಗೊತ್ತಿದೆ, ನಾನೇನು ಕಲ್ತಿದ್ದೀನೋ ಅದರಲ್ಲಿ ನಾನು ಅವ್ರಿಗೊಂದು ಸಹಾಯ ಮಾಡಬಲ್ಲೆ ಅನ್ನೋ ಕಾರಣಕ್ಕೆ ಒಂದು ಸತಿ ದಿಗ್ಬಂಧನೆ ಮಾಡಿದ್ಮೇಲೆ ದೇಹನ ಅದಾದಮೇಲೆ ನೆಕ್ಸ್ಟ್ ಪ್ರೊಸೀಜರ್ ಅವ್ರನ್ನ ನಾನು ಅವರೇ ಕೂತ್ಕೊಂಡು ಅವರನ್ನು ಅವ್ರು ಸೇಫ್ಟಿ ಮಾಡ್ಕೊಳ್ಳೋಷ್ಟು ಪ್ರೊಸೀಜರ್ ಹೇಳ್ಕೊಟ್ಬಿಡ್ತೀನಿ.
ಹ್ಞೂ. ಸೊ ಅವರು ಅದನ್ನು ರೆಗ್ಯುಲರ್ ಮಾಡ್ಕೊತ ಹೋಗಬೇಕು.
ಹಾಂ, ಮನೆ ಹೆಂಗೆ ಶುದ್ಧೀಕರಣ ಮಾಡ್ಕೋಬೇಕು, ಅವರನ್ನು ಅವರೇ ಹೆಂಗೆ ಶುದ್ಧೀಕರಣ ಮಾಡ್ಕೊಬೇಕು, ಮನೇಲಿರೋ ವಸ್ತುಗಳನ್ನ ಬಳಸ್ಕೊಂಡು ಅವ್ರು ಹೆಂಗೆ ಪ್ರೊಟೆಕ್ಷನ್ ಮಾಡ್ಕೊಬೇಕು ಮನೆನ, ದೇಹನ, ಅಥವಾ ಇವ್ರು ಬಿಟ್ಟು ಬೇರೆ ಯಾರೋ ಮಾಡಿಸ್ಕೊಳ್ತಿದ್ರೆ ಮನೇಲಿ ಅವರೊಳೆಲ್ಲ ಹೆಂಗೆ ಸೇಫ್ಟಿಯಾಗಿರಬೇಕು, ಅವ್ರಿಗೆ ಅವಶ್ಯಕತೆ ಇದ್ದರೆ ಮಾಡೋಕ್ಕಾಗತ್ತೆ ಪೂಜೆ.
ಹ್ಞೂ ಹ್ಞೂ
ನಾವು ಈಗ ಇವ್ರಿಗೇನು ಮಾಡಿಕೊಟ್ಟಿರೋ ಅದೇ ಥರ. ಇಲ್ಲ ಅಂತಂದರೆ ಮನೇಲಿರೋರಿಗೆ ನಾರ್ಮಲಾಗಿ ಏನು ಮಾಡ್ಕೊಬೋದು ಅವ್ರಾಗವ್ರೆ ಪ್ರತಿ ದಿವಸ ಮಾಡುವಂಥದ್ದು.
ಹ್ಞೂ ಹ್ಞೂ.
ಆಮೇಲೆ ಇವರು ಸ್ವಚ್ಛ ಮಾಡಿಕೊಂಡು ಮನೆಯೂ ಸ್ವಚ್ಛ ಮಾಡಿಕೊಂಡು ಪೂಜೆ ಪ್ರೊಸೀಜರ್ಗಳೇನಿರ್ತದೆ, ಯಾಕಂದರೆ ಎಲ್ಲ ಗಲೀಜೆಲ್ಲ ತೆಗೆದ್ಮೇಲೆ ಸರ್ ನಾನು ಹೊಸ್ದಾಗಿ ಇವ್ರು ಪಾಸಿಟಿವ್ ಅನ್ನೋದು ಕೂತ್ಕೊಬೇಕು, ಇವ್ರಿಗೂ ಸ್ಪಿರಿಚುವಲ್ ಆಗಿರ್ಬೇಕನ್ನೋ ಆಸೆ.
ಹ್ಞೂ ಹ್ಞೂ ಹೌದು.
ಅದೊಂದು ಪದ್ಧತಿ ಹೇಳ್ಕೊಟ್ಬಿಟ್ರೆ ಒಂದು ತಾಂತ್ರಿಕವಾಗಿ ಇಲ್ಲದೆ ಹೋದರೂ ಕೂಡ ಒಂದು ಸಾತ್ವಿಕವಾಗಿ ಗಣೇಶ, ಆಂಜನೇಯ ಸ್ವಾಮಿ, ಗಾಯತ್ರಿ ಈ ಥರದೊಂದು ಪರಿಶುದ್ಧವಾದಂಥ ದೇವತೆಗಳು, ಈ ದೇವತೆಗಳನ್ನ ಕೊಟ್ಟು ಮಂತ್ರ ಕೊಟ್ಟು ನಾವೇ ಸಿದ್ಧಿ ಮಾಡಿರೋಂಥ ಮಂತ್ರಗಳು ಅದನ್ನು ಅವ್ರು ಕೊಟ್ಟು ಅವ್ರು ಕಂಟಿನ್ಯೂ ಮಾಡೋಕೆ ಹೇಳ್ತೀವಿ.
ಹ್ಞೂ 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 ಸೊ ಅವರು ಅದನ್ನು ರೆಗ್ಯುಲರ್ ಅವ್ರ ಲೈಫ್ಗೆ ಒಂದು ಅಳವಡಿಸ್ಕೊಬೇಕು.
ಹೌದು,
ಸೊ ಆವಾಗ ಅವರು ಕಂಪ್ಲೀಟ್ ಪ್ರೊಟೆಕ್ಷನ್.
ಆ ಥರ ಮಾಡ್ಕೊಂಡೋದಾಗ ಅವ್ರಿಗೆ ಅನಿಸುತ್ತೆ ಸರ್ ಅದು ಇದೇ ಮಾಡೋದು ಸರಿ ನಾವು ಅಂತ.
ಹ್ಞೂ
ಯಾಕಂದರೆ ಇವಾಗಿನ ಪರಿಸ್ಥಿತಿ ಸರ್ ಪ್ರತಿಯೊಂದು ವಿಷಯಕ್ಕೂ ಪೂಜಾರಿನೇ ಹುಡ್ಕೊಂಡೋಗೋ ಅವಶ್ಯಕತೆ ಬೇಡ ಅಂತ ನಾನು ಅನ್ಕೊತೀನಿ ಸರ್. ಬೇರೆ ವಿಚಾರಗಳು ಬೇರೆಯವ್ರದ್ದು ವಿಧಾನ ಗೊತ್ತಿಲ್ಲ, ಬಟ್ ನನಗೇನು ಅನ್ಸುತ್ತೆ ಅಂದ್ರೆ ಇನ್ನೊಂದು ಸತಿ ನನ್ನ ಹತ್ರನೂ ಬರಬಾರ್ದು ಇವರು.
ಹ್ಞೂ ಸೊ ಅವ್ರಿಗೆ ಅದು ವಿದ್ಯೆ ಗೊತ್ತಾಗ್ಬಿಡ್ಬೇಕು, ಅವರೇ ಅವರನ್ನು ರಕ್ಷಣೆ ಮಾಡ್ಕೊಳ್ಳೋ ವಿಧಾನಗಳು ಗೊತ್ತಾಗಬೇಕು.
ಹೌದು, ಈಗ ಗೊತ್ತಿಲ್ಲದೆ ಗೊತ್ತಿಲ್ಲ ಸರ್, 12 ಗಂಟೆ 1 ಗಂಟೆಗೆ ಏನೋ ಒಂದು ಪ್ರಾಬ್ಲಮ್ ಆಯಿತು, ಒಂದು ಅಟ್ಲೀಸ್ಟ್ ಒಂದು ಮಂತ್ರನಾದರೂ ಅವರು ಸಿದ್ಧಿ ಮಾಡ್ಕೊಂಡಿದ್ರೆ, ಮಂತ್ರ ಹೇಳಿದಾಗ ಅಥವಾ ನಮ್ಮ ಮಂತ್ರದಲ್ಲಿ ನೀರನ್ನ ಮಂತ್ರಿಸ್ಬಿಟ್ಟು ಯಾರಿಗೊಬ್ಬರ ಮನೇಲಿ ಪ್ರಾಬ್ಲಮ್ ಇದ್ದಾಗ ಮಕ್ಕದ ಮೇಲೆ ಏರ್ಚಿದ್ರೆ ಇದೆಲ್ಲ ಪ್ರಾಬ್ಲಮ್ಗಳು ಅವ್ರು ಸಣ್ಣ ಪುಟ್ಟದೆಲ್ಲ ಅವರವರೇ ಮಾಡ್ಕೊಂಬೋದಲ್ಲ ಎಮರ್ಜೆನ್ಸಿಗೆ.
ಹ್ಞೂ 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 ಹ್ಞೂ
ಆಮೇಲೆ ಬೆಳಗ್ಗೆ ಹೊತ್ತು ನಾವು ಸಿಗ್ಬೋದು.
ಸೊ ಬೇರೆ ದೊಡ್ಡ ದೊಡ್ಡ ಸಮಸ್ಯೆಗಳಿಗೆ ಸ್ವಲ್ಪ ಎಮರ್ಜೆನ್ಸಿಗೆ ಅವರೇ ಮಾಡ್ಕೊಳ್ಳೋ ಲೆಕ್ಕಕ್ಕೆ ಎಲ್ಲರೂ ವಿದ್ಯೆಗಳು ಕಲಿತ್ರೆ ಒಳ್ಳೆಯದೇ.
ಹೌದು ಹೌದು ಹೌದು. 48 ದಿವಸ ಸರ್ ಇವರಿಗೆ ನಮ್ಮ ಗುರುಗಳದ್ದೇನಿದೆ ಅದೊಂದು ಸಿಟ್ಟಿಂಗ್ ಹಾಕೋಕೆ ಹೇಳ್ತೀನಿ, ಒಂದು ಮಂಡಲ ಅವ್ರು ಮಾಡ್ಕೊಳಕ್ಕೆ ಹೇಳ್ತೀನಿ.
ಹಾಂ. ಹ್ಞೂ ಹ್ಞೂ
ನೆಕ್ಸ್ಟ್ ಅದಾದಮೇಲೆ ಅವ್ರು ಏನು ಇಷ್ಟಪಡ್ತಾರೋ ಆ ದೇವಿ, ನಮ್ಮ ಹತ್ರ ಆ ದೇವಿದು ಒಂದು ಸಿದ್ಧಿ ಮಾಡ್ಕೊಂಡಿದ್ರೆ, ಆ ಮಂತ್ರ ಸಿದ್ಧಿ ಮಾಡ್ಕೊಂಡಿದ್ರೆ, ಯಾರೋ ದೇವಿನ ಸಿದ್ಧಿ ಮಾಡ್ಕೊಳಕ್ಕಾಗಲ್ಲ ಸರ್, ಕಷ್ಟ ಇದೆ.
ಹ್ಞೂ ಹ್ಞೂ
ಮಂತ್ರ ಸಿದ್ಧಿ ಮಾಡ್ಕೊಂಡಾಗ ಆ ಯಮ್ಮನ ಒಂದು ಪ್ರೆಸೆನ್ಸ್ avahane ಆಗ್ತದೆ. ಆ ಯಮ್ಮನಿಗೆ ಬೇಡಿಕೆ ಇಡ್ತೀವಿ, ಸಂಕಲ್ಪ ಮಾಡ್ಕೊಳ್ತೀವಿ, ಕೆಲಸ ಮಾಡ್ಕೊಡ್ತೀವಿ. ರಿಕ್ವೆಸ್ಟ್ ಮಾಡಿದಾಗ ಆ ಯಮ್ಮ ಏನು ಮಾಡ್ಕೊಡೋಕ್ಕಾಗತ್ತೆ ನಮ್ಮ ನಿಯತ್ ಮೆಚ್ಚಿ ಮಾಡ್ಕೊಡ್ತಾಳೆ.
ಹ್ಞೂ ಹ್ಞೂ ಹ್ಞೂ
ಆ ಒಂದು ಪದ್ಧತಿ ಅಷ್ಟೇ. ಆ ಮಂತ್ರನೂ ಕೂಡ ಅವ್ರಿಗೆ ಕೊಟ್ಟು ನೆಕ್ಸ್ಟು ದೇವಿ ಯಾರು ಇಷ್ಟಪಡ್ತಾರೋ ನಮ್ಮ ಹತ್ರ ಇರುವಂಥ ದೇವಿನ ನಾನು ಅವ್ರಿಗೆ ಅದೇ ಮಂತ್ರ ಕೊಡ್ತೀನಿ, ಸಿದ್ಧಿ ಮಂತ್ರ ಕೊಡ್ತೀನಿ. ಅದು ಮಾಡಿದಾಗ ಪ್ರೊಟೆಕ್ಷನ್ ಜಾಸ್ತಿ ಆಗುತ್ತೆ.
ಸೊ ನೀವೇನು ಸಿದ್ಧಿ ಮಾಡ್ಕೊಂಡಿರ್ತೀರೋ ಅದು ನೆಕ್ಸ್ಟ್ ಅವ್ರಿಗೆ ಅದೇ ಥರದ್ದು ಮಂತ್ರಗಳು ಕೊಟ್ಟಾಗ ಅವರು ಸಿದ್ಧಿ ಮಾಡ್ಕೋಬೋದು.
ಹೌದು ಹೌದು, ನಿಜ ಸರ್.
48 ಡೇಸ್ ಅಂತೂ ಮಾಡ್ಕೊಬೇಕು ಒಂದು ಮಂಡಲ.
ಹೌದು ಹೌದು.
ಬೆಳಗ್ಗೆ ಸಂಜೆನಾ ಇಲ್ಲ ಒನ್ ಟೈಮ್ ಹೋಗ್ಬೇಕು ಅವರು?
ಒನ್ ಟೈಮ್ ಬೆಳಗ್ಗೆ ಮಾಡಿಕೊಂಡ್ರೆ ಸಾಕು ಅವರು.
ಹ್ಞೂ
ಮನೇಲೇ ಕೂತು ಮಾಡ್ಕೊಬೋದು ಸರ್. ಯಾಕಂದರೆ ಔಟ್ಡೋರಲ್ಲಿ ಹೋದಾಗ ಏನಾಗ್ಬಿಡುತ್ತೆ, ಸುಮಾರು ಟಾರ್ಚರ್ಗಳು ಜಾಸ್ತಿ ಆಗುತ್ತೆ.
ಹ್ಞೂ
ಈ ರಾಂಗಾಗಿ ವಿದ್ಯೆ ಸಂಪಾದನೆ ಮಾಡಿದಾಗ ಅಥವಾ ರಾಂಗಾಗಿ ಒಬ್ಬರು ಮೂರ್ಖಗಳನ್ನ ನಂಬ್ಕೊಂಡು ನಾನು ಕೂಡ ಅನುಭವಿಸಿದ್ದೀನಿ. ಅದು ನೆಕ್ಸ್ಟ್ ಎಪಿಸೋಡ್ಗಳಲ್ಲಿ ನಾನು ಹೇಳ್ತೀನಿ ಸರ್.
ಹ್ಞೂ ಸೊ ಆ ಮಂತ್ರನ ಎಷ್ಟು ಸರಿ ಜಪ ಮಾಡಬೇಕು?
ಸರ್, ಅದು ಗುರುಗಳದ್ದು ಕೊಟ್ಟಾಗ ಸರ್ ಮಿನಿಮಮ್ ನಾನು ಕೊಟ್ಟರು ಒಂದು 5008 ಅಥವಾ 1008, ಟೈಮ್ ಕಮ್ಮಿ ಇದ್ದರೆ ಒಂದು 508, ಈ ಥರ ಒಂದು 3 ರೌಂಡು 4 ರೌಂಡ್ ಮಾಡ್ಕೊಬೋದು, ಡೈಲಿ ಮಾಡ್ಕೊಬೇಕು.
ಡೈಲಿ.
ಎಷ್ಟೇ ಕೋಟಿ ರೂಪಾಯಿದು ಬಿಸ್ನೆಸ್ ಇದ್ದರು ಸರ್ ಅವ್ರಿಗೆ ಬರ್ತಾಯಿದೆ ಅಂದ್ರೂ ಬೆಳಗ್ಗೆ ಬೇಗನೆ ಎದ್ದು ಅದನ್ನು ಮುಗಿಸಿ ಹೊರಗಡೆ ಹೋದರೆ ಗುರುಬಲ ಇದ್ದರೆ ಎಲ್ಲ ಕೆಲಸನೂ ಸಾಧ್ಯ ಆಗ್ತದೆ ಅನ್ನೋ ಒಂದು ಕಾರಣಕ್ಕೆ ಗುರುನ ಫಸ್ಟ್ ಕೊಟ್ಟು ಅದಾದಮೇಲೆ ದೇವಿನ ಕೊಡ್ತೀವಿ. ದೇವಿ ಬಂದು ಶಕ್ತಿ ಇರಲಿ ಅಂತ ಸರ್, ಶಕ್ತಿ ದೇವತೆ ಒಬ್ಳು ಇರಲಿ ಅಂತ, ನಮ್ಮ ದೇಹದಲ್ಲಿ ಯಾವತ್ತೂ ಶಕ್ತಿ ಕುಂದಬಾರ್ದು ಅನ್ನೋ ಕಾರಣಕ್ಕೋಸ್ಕರ ಗುರು ಬಲ ಜೊತೆಗೆ ಶಕ್ತಿನೂ ಸೇರ್ಕೊಂತಂದರೆ ಶುಕ್ರವಾಗಿ ಇರೋದು ಯಾವಾಗಲೂ ಶುಕ್ರ ಬಲ ಇದ್ದಂಗೆ ದೇವಿ ಇದ್ದರೆ ಅಂತ.
ಹ್ಞೂ ಹ್ಞೂ
ಈ ಕಡೆ guru ಸಕ್ಸಸ್ ಮಾಡಿಕೊಡ್ತಾರೆ, ಶುಕ್ರ ಬಲ ಇತ್ತು ಅಂತಂದರೆ ಒಳ್ಳೆಯ ಹಣಕಾಸಿನ ವ್ಯವಸ್ಥೆನೂ ಚೆನ್ನಾಗಾಗುತ್ತೆ.
ಸೂಪರು. ಸೊ ವೀಕ್ಷಕರೇ, ಇದೊಂದು ತುಂಬ ಕ್ರಿಟಿಕಲ್ ಕೇಸು. ಅವ್ರಿಗೆ ಗೊತ್ತಿಲ್ಲದಿರೋ ಈ ಒಂದು ಪೂಜೆ ವಿಧಾನಗಳು ಅವರು ಸ್ನೇಹಿತರು ಯಾರೋ ಒಂದು ಮಂತ್ರ ಇದೊಂದು ಕೊಟ್ಟಿದ್ದಾರೆ, ಅವರು ಅದನ್ನು ಡೈರೆಕ್ಟ್ ತೊಗೊಂಬಂದು ಮನೆಯಲ್ಲಿ ಕಳಸ ಪ್ರತಿಷ್ಠಾಪನೆ ಮಾಡಿ ಪೂಜೆ ಮಾಡೋಕ್ಕೆ ಶುರು ಮಾಡಿ. ಸೊ ಎಡವಟ್ಟಾಗಿತ್ತು, ತಾಯಿ ಬಂದು ಕೂತು ತಾಯಿನೇ ಅಲ್ಲಿ ಡಿಸ್ಟರ್ಬ್ ಮಾಡ್ತಾಯಿದ್ರು, ತೊಂದರೆ ಕೊಡ್ತಾಯಿದ್ರು. ಅವ್ರಿಗೆ ಜೀವನ ಎಲ್ಲಿ ಗಾಡಿ ತೊಗೊಂಡು ಆಚೆ ಹೋಗೋಕ್ಕೆ ಭಯ, ಆ ಥರ ಒಂದು ಸಿಚುವೇಶನ್ ಅವ್ರದ್ದಿತ್ತು. ಸೊ ಫೈನಲ್ guru ಕಡೆಯಿಂದ ಅದು ಕಂಪ್ಲೀಟ್ ಕ್ಲಿಯರಾಗಿ ಅದಕ್ಕೊಂದು ರೀತಿ ನೀತಿ ಯಾವ ಥರ ಅದೊಂದು ವಿಧಾನ ಇದೆ ಅದನ್ನು ತಿಳಿಸಿ, ಸೊ ಈಗ ಅವರು ಸಕ್ಸಸ್ಫುಲ್ಲಾಗಿ ಅವುಗಳನ್ನೆಲ್ಲ ಮಾಡ್ಕೊತ ರಿಲ್ಯಾಕ್ಸ್ ಆಗಿದ್ದಾರೆ. ಸೊ ಅದನ್ನು ನಿಮ್ಮ ಮುಂದೆ ಅವರು ಹಂಚ್ಕೊಂಡಿದ್ದಾರೆ. ಸೊ ಇದೊಂದು ಕೇಸು, ನಮ್ಮಲ್ಲಿ ಈ ಥರ ಡಿಸ್ಟರ್ಬ್ ಆಗಿರೋ ಕೇಸುಗಳು ಸ್ವಲ್ಪ ಅವುಗಳನ್ನು ಕೂಡ ಒಳ್ಳೆ ದಾರಿಗೆ ಕರ್ಕೊಂಡು ಹೋಗಿರೋ ಒಂದು ಉದಾಹರಣೆ. ಸೊ ನೆಕ್ಸ್ಟ್ ಇನ್ನು ಬೇರೆ ವಿಚಾರಗಳನ್ನ ಗುರುವ್ರ ಜೊತೆ ಮಾತಾಡ್ತೀನಿ, ಎಪಿಸೋಡ್ ನೋಡ್ತಾ ಹೋಗಿ. ನಮಸ್ಕಾರ.